ಸರ್ ಇದೇ Vandana art and crafts, pure German silver, ನಾಲ್ಕು ಫ್ಲೋರ್ ಅಂಗಡಿ ಸರ್. ಬನ್ನಿ ಸರ್, ಒಳಗಡೆ ಹೋಗೋಣ. ನೋಡಿ ಸರ್, ಜನ ಬೆಳಗ್ಗೆ ಸಾಯಂಕಾಲ ಗಂಟೆನೂ ಹಿಂಗೆ ಸರ್. ನೋಡಿ ಸರ್, ರೆಗ್ಯುಲರ್ ಕಸ್ಟಮರು ಬೆಳಗ್ಗೆ ಸಾಯಂಕಾಲ ಗಂಟೆ ಹಿಂಗೆ ಇರ್ತೀವಿ ನಾವು. ಇದನ್ನು ಆಷಾಢ ಮಾಸದಲ್ಲಿ ಹಿಂಗೆ ಇರ್ತೀವಿ ಸರ್. ಒಬ್ಬರು ಒಂದು ಐಟಮ್ ವಾಪಸ್ ತೊಗೊಂಬಂದಿಲ್ಲ ಸರ್. ಅಷ್ಟು ಕ್ಲಿಯರ್ ಆಗಿ ವ್ಯವಹಾರ ಮಾಡ್ತೀನಿ ಸರ್. ಹದಿನಾರು ವರ್ಷದಿಂದ ಬರ್ತಾ ಕಸ್ಟಮರು ಜೊತೆಗೆ ಬರ್ತಾವ್ರೆ, ಅವ್ರು ಇನ್ನೊಬ್ಬರನ್ನ ಕರ್ಕೊಂಬರ್ತಾರೆ, ಎಲ್ಲ ಕಸ್ಟಮರ್ ಜೊತೆ ಬರ್ತಾರೆ ಸರ್. ಬನ್ನಿ, ನಿಮ್ಗೆ ಬೇಕಾದಂಥ ವಸ್ತುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಹಬ್ಬಗಳು ಶುರು ಆಗ್ತಾ ಇದೆ, ಎಲ್ಲ ವೆರೈಟಿ ಐಟಮ್ಗಳಿದೆ. ಒಂದು ಸತಿ ಬಂದು ಹೋದರೆ ನಾನು ಗ್ಯಾರಂಟಿ ಕೊಡ್ತೇನೆ, ವಾಪಸ್ ಹೋಗಲ್ಲ ನೀವು. ಅಷ್ಟು ಮಾತ್ರ ಹೇಳ್ತೀನಿ. ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ. ಎರಡು ಮಾತ್ರ ವಾಗ್ದಾನ ನಿಮ್ಗೆ, ನಿಮಗೆ ಕಸ್ಟಮರ್ಗೆ ನನ್ನ ಕಡೆಯಿಂದ.
ವಂದನ ಆರ್ಟ್ ಆ್ಯಂಡ್ ಜ್ಯುವೆಲರ್ಸಲ್ಲಿ ನಾವು ಹಳೆ ಕಸ್ಟಮರ್ಸು. ಎಲ್ಲ ಥರ ವೆರೈಟೀಸು ಸಿಗುತ್ತೆ ವಿತ್ ರೀಸನಬಲ್ ರೇಟ್ಸ್. ಒಂದೊಂದು ಒಂದು ಹತ್ತು ಹದಿನೈದು ವರ್ಷದಿಂದ ನಮಗೆ ಪರಿಚಯ ಇದ್ದಾರೆ. ಸೊ ನಾವು ರೆಗ್ಯುಲರ್ ತೊಗೊಳ್ತಾನೆ ಇರ್ತೀವಿ with reasonable good price. Items ಎಲ್ಲ ಚೆನ್ನಾಗಿದೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಇದೆ. Instead of going for Bangalore and other cities, ಮೈಸೂರಿನಲ್ಲೇ ನೀವು ಪರ್ಚೇಸ್ ಮಾಡ್ಬೋದು. ಯಾಕೆಂದರೆ ವ್ಯಾಲ್ಯೂ ಫಾರ್ ಮನಿ ಇದೆ ಇಲ್ಲಿ. ಎರಡು ಮೂರು ಸಿಟಿಲೆಲ್ಲ ನಾವು ಕಂಪೇರ್ ಮಾಡ್ತಿರ್ತೀವಿ. ಯೂಶಲಿ ಕೆಲವೆಲ್ಲ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಬಟ್ ಆ ಅದನ್ನೆಲ್ಲ ಕಂಪೇರ್ ಮಾಡಿದಾಗ ಮೈಸೂರ್ದು ಈ ಅಂಗಡಿ ತುಂಬ ಒಳ್ಳೆಯದು, ಪ್ಲಸ್ ಗುಡ್ ಪ್ರೈಸ್.
ಸುಮಾರು ಐಟಮ್ ಇದೆ ಸರ್. ನೀವು ಒಂದು ಸತಿ ನಮ್ಮ ಅಂಗಡಿ ಒಂದು ರೌಂಡ್ ಹೊಡೆಯೋಣ sir. Vandana art and crafts, Mysuru, Shivarampete, Vishal Mart road, near Manners market, Mysuru.
Wide range of varieties ಇದೆ.
ಇಷ್ಟು ವರ್ಷ ನಾವು ಒಂದು ಡಾಲ್ ತೊಗೊಂಬರ್ತಿದ್ದೋ, ಡಾಲಲ್ಲಿ ಕುಂಡಿಸ್ಬಿಡ್ತಿದ್ದೋ, ಆ ಮಕ್ವಾಡಕ್ಕೆ ಒಂದು ಹತ್ತು ಸಾವಿರ ಖರ್ಚು ಮಾಡ್ತಿದ್ದೋ, ಆ ಗಮ್ಮಲ್ಲಿ ಅಂಟಿಸ್ಕೊಂಡೆಲ್ಲ ಮಾಡ್ತಿದ್ದೋ.
ಹ್ಮ್ ಹ್ಮ್ ಹೌದು.
ಈಗ ಪರ್ಮನೆಂಟ್ ಲಕ್ಷ್ಮಿನೇ ಮನೇಲಿ ಕುಂಡಿಸ್ಬಿಡೋದು, ಅಲಂಕಾರ ಲಕ್ಷ್ಮಿನೇ.
ಹ್ಮ್ ಅಲಂಕಾರ ಲಕ್ಷ್ಮಿನೇ ಇದು. ಏನು ಅಲಂಕಾರ ಮಾಡೋ ಹಾಗೆ ಇಲ್ಲ.
ಬೆಸ್ಟು ಸರ್. ಮನೆ ಎಂಟ್ರೆನ್ಸಲ್ಲಿ ಮಾಡಿಬಿಟ್ರೆ ಸರ್, ಲಕ್ಷ್ಮಿನೇ ವರದಾನ ಮಾಡ್ದಂಗೆ ಇರುತ್ತೆ.
ಎಸ್, ಒಂದು ಕುಂಕುಮ ಹಚ್ಚಿದ್ರೆ ಸಾಕು.
ಎಷ್ಟು ಸಾಕು ಸರ್. ಅದು ಪ್ಯೂರ್ ಜರ್ಮನ್ ಸಿಲ್ವರ್ ಸರ್ ಇದು. ಈ ಕೈಯಲ್ಲಿ ಮುಟ್ಟು ನೋಡಿ, ಸುಮಾರು ಒಂದು ಒಂದು ಅರ್ಧ ಮುಕ್ಕಾಲು ಕೆ ಜಿ ವೆಯ್ಟ್.
ಎಸ್,
ಜನ ನೋಡಿದ್ರೆ ಸರ್ ಒಂಥರ ಎಳೆಯುತ್ತೆ ಮನಸ್ಸಿಗೆ. ಏನು ಬೇಡ ಸರ್, ಮನೇಲಿರೋ ಸಣ್ಣದೊಂದು ಜ್ಯುವೆಲ್ರಿ ಹಾಕಿದ್ರು ಸಾಕು ಅನ್ಸುತ್ತೆ ಇದಕ್ಕೆ. ಬೇಡ ಮೇಡಮ್.
ನೀವು ಪ್ರತಿ
ಮಾಡೋ ಇದ್ರಲ್ಲಿ
ಹೌದು
ವರ್ಷ ಮಾಡ್ತೀರಾ?
ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ.
ಮೇಡಮ್, ಹೌದು.
ಲಕ್ಷ್ಮಿ ಜಾ ಇನ್ನು ಜಾಸ್ತಿ ಬರಲಿ ಅದು. ಎಸ್, ಹಾಂ, ಅವ್ರು ಮೈಕ್ ಹಾಕ್ತೀನಿ.
ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿದೆ.
ಮೈ
ಎಲ್ಲರೂ ಈ ವರಮಹಾಲಕ್ಷ್ಮಿಗೆ ಎಲ್ಲರೂ ಈ ಥರದ್ದು ತಗೋಬೇಕು ಅಂತ ನಾವು ತುಂಬ ಇಷ್ಟಪಡ್ತೀವಿ.
ಹ್ಮ್ ಒಂದು ತಗೊಳ್ಳಿ, ಇಷ್ಟ
ನಾವೊಂದು ಪರ್ಚೇಸ್ ಮಾಡ್ತಾ ಇದ್ದೀವಿ ಇವಾಗ. ಬಹಳ ಸೊಗಸಾಗಿದೆ,
ಚೆನ್ನಾಗಿದೆ. ಒಂದು ನೋಡಿದ್ರೆ ಏನೋ ಒಂದು ಡಿಫ್ರೆಂಟ್, ಮಾಮೂಲಿ ಆರ್ಡಿನರಿ ಲಕ್ಷ್ಮಿ ಇದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಈ ಸಿಂಹಾಸನ ಒಂದು ಸೈಡ್ದು ಮೇಲೆ ಕೆಳಗಡೆ ಕೂತಿರೋದು,
ಓಕೆ, ಆ ಸಿಂಹಾಸನದ ಮೇಲೆ
ಅಲಂಕಾರ ಜೊತೆನೇ ಇದೆ.
ಆ ಮುಖ ಒಂದು ಲಕ್ಷಣವಾಗಿ ಅದು ಅದೆಲ್ಲ ತುಂಬಾ ಚೆನ್ನಾಗಿ ಲಕ್ಷಣ ಇರಬೇಕು.
ಲಕ್ಷಣವಾಗಿದೆ,
ಚೆನ್ನಾಗಿದೆ.
ಹೆಣ್ಮಕ್ಳು ಒಂದಿದ ಅಂದ್ರೆ ಮುಖ ಲಕ್ಷಣವಾಗಿದ್ರೆ ಒಂದು ಕಿರೀಟ
ಆ ಕಿರೀಟ ಚಕ್ರ
ತುಂಬ ತೂಕ ತೂಕವಾಗಿದೆ.
ಚಕ್ರ ತೂಕವಾಗಿದೆ. ಇದು ಒಂಥರ ಎಲ್ಲ ಅಲಂಕಾರವಾಗಿ ಒಂದು ಎಲ್ಲ ಒಡವೆಗಳು ಹಾಕಿ ಹಿಂದೆ ಕಿರೀಟ ಎಲ್ಲ ಥರದ್ದೆಲ್ಲ ಒಂದು ಚೆನ್ನಾಗಿದೆ.
ಅವರೇ
ನಾನು ಆ್ಯಕ್ಚುಲಿ ಬೆಂಗಳೂರಲ್ಲೆಲ್ಲ ನೋಡಿದ್ದೀನಿ, ಪೇಟೆ ಅಲ್ಲೆಲ್ಲ ನೋಡಿದ್ದೀನಿ.
ಎಲ್ಲ ಅಂಗಡಿಗಳಿಗೆ ಹೇಳ್ಕೊಂಡು
ಆದರೆ ಇಲ್ಲಿ ಒಂಥರ ಏನೋ ತುಂಬ ಡಿಫ್ರೆಂಟ್ ಆಗಿದೆ. ಅದೇನೋ ಒಂಥರ ದೀಪ ತುಂಬ ಡಿಫ್ರೆಂಟ್ ಆಗಿದೆ.
ಹೊಸ ಪ್ಯಾಟರ್ನ್ ಎಲ್ಲ.
ಆ್ಯಕ್ಚುಲಿ ನಾನು ನನಗೆ ಫಾರಿನ್ಗೆ ಹೋಗ್ತಾ ಇದ್ದೀನಿ, ಮಗಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ. ಈ ಸರಿ ಲಕ್ಷ್ಮಿ ಹಬ್ಬ ಅಲ್ಲಿ ಫಾರಿನಲ್ಲಿ
ಇದನ್ನು ಆಸ್ಟ್ರೇಲಿಯಾಕ್ಕೆ ತಗೋಬೇಕು ಅಂತ ಮನಸ್ಸು ಮಾಡ್ತಾ ಇದ್ದೀವಿ.
ಒಂದು
ನಾನು ಕೆ ಎಮ್ ಎಫ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ರಿಟೈರ್ಡ್ ಎಂಪ್ಲಾಯಿ. ನಾನು ಇಲ್ಲಿ ಒಂದು ಐದಾರು ವರ್ಷಗಳಿಂದ ಇವ್ರ ಅಂಗಡಿನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ಒಂದು ತೊಗೊಂಡೋಗ್ಬೇಕು ಅಂತ ನಾವು ಇದು ಮಾಡ್ತೀವಿ.
ಒಂದು ಹೊಸ ಐಟಮ್ಗಳು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಈ ಸರಿ ಒಂದು ಈ ಒಂದು ವಿಗ್ರಹನ ತೊಗೋಬೇಕು ಅಂತ ಆಸೆ ಪಟ್ಟಿದ್ದೀನಿ. ಈಗ ತೊಗೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ಒಳ್ಳೆ ತೂಕ ಇದೆ.
ಇದನ್ನು ಸಾಧ್ಯವಾದರೆ ನನ್ನ ಮಗಳ ಮನೆಗೆ ಆಸ್ಟ್ರೇಲಿಯಾಕ್ಕೆ ತೊಗೊಳ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಇವ್ರ ಅಂಗಡಿನಲ್ಲಿ ತುಂಬ ವಿಧವಾದ ಡಿಫ್ರೆಂಟಾಗಿ ಎಲ್ಲ ಥರ, ನಾವು ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಸುಮಾರು ಕಡೆ ಪರ್ಚೇಸ್ ಮಾಡಿದ್ದೀವಿ. ಇಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ವಸ್ತುಗಳೆಲ್ಲ ಇದೆ. ಆಮೇಲೆ ಮದುವೆಗಳಲ್ಲಿ ನೀವು ಕೊಡೋಕ್ಕೆ ಮಾಡೋಕ್ಕೆ ಗಿಫ್ಟ್ ಕೊಡೋಕ್ಕೆ ಅಂತ ಮಾಡೋಕ್ಕೆ ಭಾಳ ಕಮ್ಮಿ ಬೆಲೆಯಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ.
ಸಿಗುತ್ತೆ.
ದಯವಿಟ್ಟು ಎಲ್ಲರೂ ಈ ಅಂಗಡಿಗೆ ಭೇಟಿ ಕೊಡಿ. ಒಂದು ಐದಾರು ವರ್ಷದಿಂದ ತಗೋತಾ ಇದ್ದೀನಿ. ನನ್ನ ಮಗನ ಮದುವೆಗೂ ಸಹ ಇಲ್ಲಿ ಸುಮಾರು ಐಟಮ್ ಎಲ್ಲ ತೊಗೊಂಡೋಗಿ ನಾನು ಗಿಫ್ಟ್ ಕೊಟ್ಟಿದ್ದೀನಿ. ನಾನು ಕ್ವಾಲಿಟಿ ಚೆನ್ನಾಗಿದೆ, ದರಗಳು ಕಮ್ಮಿ ಇದೆ.
ಅದು ಏನೋ ಈಗ ಒಂದು ಹೊಸ್ತಿಂದ
ನಾವು ಯೂಸ್ ಮಾಡ್ತಾ ಇದ್ವಿ, ಏನು ಎಲ್ಲೋ ಇದುವರೆಗೂ ಯಾವುದು ಕಪ್ಪಾಗಲಿ ಆಗಲಿ ಏನಾಗಿಲ್ಲ,
ಯಾವುದು ಕಂಪ್ಲೇಂಟ್ ಯಾವ ಥರದ್ದು ಏನಾಗಿಲ್ಲ.
ಓಕೆ, ಯಾಕಂದ್ರೆ ಈಗ ಜರ್ಮನ್ ಸಿಲ್ವರ್ ಅಂದ್ರೆ ಅಲ್ಲಿ ಡೂಪ್ಲಿಕೇಟ್ ಕೂಡ ಮಾಡ್ತಾರೆ.
ಚೆನ್ನಾಗಿ ಬಂದಿದೆ. ಹಾಂ, ಹೌದೌದು.
ಹಾ, ಮಾಡ್ತಾರೆ, ಡೂಪ್ಲಿಕೇಟ್ಸ್ ಇರುತ್ತೆ.
ಓಕೆ, ಹಾಗಾಗಿ ನೀವು ತುಂಬಾ ವರ್ಷದ ಬಳಕೆ ಮಾಡ್ತೀರಾ, ಏನು ಕಂಪ್ಲೇಂಟ್ ಇದೆ ನಿಮ್ಗೆ?
ಹಾಂ, ಇದು ಮಾಡ್ತೀವಿ. ಇಲ್ಲ, ಕಂಪ್ಲೇಂಟ್ ಏನಿಲ್ಲ ನಮಗೆ. ನಮಗೆ ಓನರ್ ಭಾಳ ಭಾಳ ವರ್ಷದಿಂದ ಸಹಕಾರ ಕೊಡ್ತಾಯಿದ್ದಾರೆ. ಚೆನ್ನಾಗಿ ಅದ್ಭುತವಾಗಿ ಬರ್ತಾಯಿದೆ ಐಟಮ್ ಎಲ್ಲ.
ಗುಡ್.
ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಐಟಮ್ಗಳಿದೆ. ನನಗೆ ತುಂಬ ಇಷ್ಟ ಆಯಿತು ಇಲ್ಲಿ. ನಾವು ಎಲ್ಲರೂ
ಆ್ಯಕ್ಚುಲಿ ನಾನು ಈಗ ಅಲ್ಲಿ ತೊಗೊಂಡೋಗೋದು ಅಲ್ಲಿ ಫಾರಿನಲ್ಲೂ ಓ ಎಲ್ಲಿ ತಂದ್ರೆ ಅಂತ ನಾನು ಅವ್ರಿಗೆ
ಹೌದು ಹೌದು
ಹಾಂ
ಅಡ್ರೆಸ್ ಕೊಡಬೇಕು. ಅವ್ರು ನಮ್ಮ ಮಗಳು
ಓಕೆ,
ಕೇಳ್ಕೊ ಮೈಸೂರಲ್ಲೇ ಇದ್ದಾರೆ ನಮ್ಮ ಮಗಳು,
ಫ್ರೆಂಡ್ಸ್ ಎಲ್ಲ ಈಗ ಅವರು ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ.
ನಮಗೆ ಹಂಗೆ ಕಸ್ಟಮರು ಸರ್.
ನನ್ನ ನನ್ನ ಮಗಳ ಸ್ನೇಹಿತರೆಲ್ಲ ಅಲ್ಲಿ ಬ ಮೈ ಮೈಸೂರಿನವರೇ ಸುಮಾರು ಜನ ಮ ಮೆಲ್ಬೋರ್ನಲ್ಲಿದ್ದಾರೆ.
ಹಾ, ವರಮಹಾಲಕ್ಷ್ಮಿ ಹಬ್ಬ.
ಅವ್ರಿಗೆಲ್ಲ ಎಲ್ಲಿ ತೊಗೊಂಡ್ರು ಎಲ್ಲಿ ತೊಗೊಂಡ್ರು ಕೇಳ್ತಾ ಇರ್ತಾರೆ.
ತುಂಬ ಕಸ್ಟಮರು ನನಗೆ ಚಿಕ್ಕದ ಮಂದಾಸನ ಮಾಡಿಸ್ಕೊಡಿ ಅಂತ ತುಂಬ ಕೇಳ್ತಿದ್ರು.
ಹಾಂ,
ಚಿಕ್ಕ ರೂಮ್, ಚಿಕ್ಕದು ಮ ದೇವ್ರ ಮನೆ, ಅದ್ರ ಮಂಟಪದೊಳಗಡೆ ಕುಂಡಿಸ್ಕೊಳಕ್ಕೆ ಬೇಕು ಅಂತ.
ಓಕೆ,
ಇದು ನೋಡಿ ಸರ್, ಈಗ ಹೊಸ್ದಾಗಿ ಒಂದು ಮಾಡಿಸಿದ್ವಿ ಚಿಕ್ಕದ ಮಂದಾಸನ, ಆ ಫಿನಿಶಿಂಗು ಸಿಂಹಾಸನ ಸರ್.
ಗುಡ್. ಓಕೆ, ಸಿಂಹಾಸನ. ಹಾಂ, ಇಲ್ಲಿ ಇದ್ರ ಮೇಲೆ ಚಿಕ್ಕ ದೇವ್ರನ್ನ ದೇವಸ್ಥಾನ.
ಚಿಕ್ಕ ದೇವರು ಈ ಸಾಯಿಬಾಬಾ ಮಾಡ್ಬೋದು, ಏನೋ ಒಂದು ವಿಗ್ರಹ ಮಾಡಿಕೊಳ್ಳೋಕ್ಕೆ ಮಂಟಪದೊಳಗಡೆ ಮಡಗತ್ತ ಮಂದಾಸನ ಇದು ತುಂಬ ಅದ್ಭುತವಾಗಿ ಕಾಣಿಸುತ್ತೆ ಸರ್.
ಹಾಂ,
ತುಂಬ ಕ್ವಾಲಿಟಿ ಇರುತ್ತೆ ಸರ್ ಬೀಡ್ಸ್ ಎಲ್ಲ ಇದು.
ಹ್ಞೂ,
ಏನೋ ಮಾಡಬೇಕು ಅನ್ನೋ ಉದ್ದೇಶ ಇರಲ್ಲ, ಮಡಗದ ಮೇಲೆ ನೋಡಿದಾಗ ಏನೋ ಒಂಥರ ನಮಗೆ ಮನಸ್ಸಿಗೆ ತೃಪ್ತಿ ಕೊಡಬೇಕು.
ಎಸ್, ಹೌದು. ಇಲ್ಲೊಂದು ದೇವ್ರನ್ನ ದೇವತೆನ ಕೂರಿಸ್ಬಿಟ್ಟ ಅಂದರೆ ಅದು ಅದ್ಭುತ.
ಹಾಂ ಸರ್, ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಸರ್, ಅದ್ಭುತವಾಗಿರುತ್ತೆ.
ಹಾಂ, ಎಸ್, ಈ ಥರದ್ದೆಲ್ಲ ಎಲ್ಲ ಡಿಸೈನ್ಸ್ ಎಲ್ಲ ಸಿಗುತ್ತೆ ಅದು, ಅಂದರೆ ಎಲ್ಲ ವೆರೈಟೀಸ್ ಮತ್ತು ಸೈಜಸ್ಸು.
ಹ್ಞೂ ಸರ್, ಎಲ್ಲ ಡಿಸೈನ್ ಸಿಗುತ್ತೆ. ಹಾಂ ಹಾಂ ಸರ್, ಕಸ್ಟಮರ್ ಅಂದರೆ ನಮಗೆ ತುಂಬ ಟೈಮ್ ಕೊಡ್ತಾರೆ ಸರ್, ಮಾಡಿಸ್ಕೊಡಿ ಅಂತ.
ಹ್ಞೂ
ಆವಾಗ ಇನ್ನೂ ಚೆನ್ನಾಗಾಗತ್ತೆ ನೋಡಿ. ಇದೊಂಥರ ಇದಕ್ಕೆ ಇದೊಂದು ಕಸ್ಟಮರ್ದೊಂದು ಆರ್ಡ್ರ್ ಇತ್ತಿದ್ದು. ಇಲ್ಲ ಹಂಗೆ ಮಾಡಿ ಇನ್ನು ಕೃಷ್ಣನ ಈ ಗೋಕುಲಾಷ್ಟಮಿ ಇದೆಯಲ್ಲ ಸರ್ ಇಲ್ಲಿಗೆ, ಅದಕ್ಕೆ ಇದು ನಾವು ಬರೀ ಪಾರ್ಟ್ ಇದು, ಈ ಪಾರ್ಟೇ ಮಾಡಿಸ್ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಗೋಕುಲಾಷ್ಟಮಿಗೆ ಆರ್ಡ್ರ್ ಕೊಟ್ಟಿದ್ದರು, ಇದು ಹ್ಯಾಂಡ್ ಮಾಡ್ತಾರೆ.
ಹಾಂ,
ಈ ಉಯ್ಯಾಲೆ ಥರ ಮಂದ ಮಂದಾಸನದಲ್ಲೂ ಉಯ್ಯಾಲೆ ಮಾಡಿಕೊಟ್ಟಿದ್ದೀವಿ.
ಒಂದು
ದಶಾವತಾರದಲ್ಲಿ ಅರ್ಶಿನ ಬಟ್ಲು ಸರ್ ಇದು ನೋಡಿ, ದಶಾವತಾರ ಇದು ನೋಡಿ ಸರ್.
ದಶಾವತಾರದ ಭಟ್ಲು. ಓಕೆ, ಇದು ಎಕ್ಸ್ಪ್ಲೇನ್ ಮಾಡಿ ಹೇಗೆ.
ಈ ಹಾಂ ದಶಾವತಾರದಲ್ಲಿರುತ್ತೆ ಇದು. ಕುಂಕುಮದ ಜೊತೆಗೆ ಇಲ್ಲ ಪ್ರಸಾದದ ಜೊತೆಗೆ.
ಓಕೆ, ದೇವರ ಒಂಬತ್ತು ಅವತಾರಗಳು.
ಹ್ಞೂ ಸರ್, ಒಂಬತ್ತು ಅವತಾರಗಳು ನೋಡಿ ಎಷ್ಟು ಚೆನ್ನಾಗಿದೆ ಐಟಮ್. ಕ್ಲಿಯರ್ ಆಗಿರುತ್ತೆ ಸರ್, ವರ್ಕ್ಮನ್ಶಿಪ್ ಮಾತ್ರ ತುಂಬ ಕ್ಲಿಯರ್ ಆಗಿರುತ್ತೆ. ಸೆಲೆಕ್ಷನ್ಸ್ ಮಾತ್ರ ತಂದು ಮಾರ ಸರ್ ನಾನು.
ಕರೆಕ್ಟ್.
ಹಾಂ, ತುಂಬ ಚೆನ್ನಾಗಿರಬೇಕು, ನನಗೆ ಚೆನ್ನಾಗಿರಬೇಕು, ಕಸ್ಟಮರ್ಗೆ ಚೆನ್ನಾಗಿರುತ್ತೆ.
ವಂದನ ಆರ್ಟ್ and craft ಅಂದರೆ collections, ಹಾಂ, name ಅದಕ್ಕೆ.
Collection sir, collection collections
so ಇಲ್ಲಿ ನಾವು ಏನು ತೀರ್ಥ ಆಗಿರ್ಬೋದು, ಅರ್ಶಿನ ಇಡ್ಬೋದು.
ಅರ್ಶಿನ ಕುಂಕುಮ ಪ್ರಸಾದ ಏನು ಏನಾರ ಮಾಡಿ ಸಮಥಿಂಗ್ ಸ್ಪೆಷಲ್ ಸರ್.
ಇದೆ ದಶಾವತಾರ ಬಟ್ಲು.
ದಶಾವತಾರ ಕುಂಕುಮದ ಬಟ್ಲು ಇದು. ಅಷ್ಟಲಕ್ಷ್ಮಿ ಕಳಸ ಇದು, ಅಷ್ಟಲಕ್ಷ್ಮಿ ಕಳಸ.
ಓಕೆ, ಸೂಪರ್. ಹ್ಞೂ ಹ್ಞೂ ನೋಡಿ, ಅಷ್ಟಲಕ್ಷ್ಮಿಯರಿದ್ದಾರೆ.
ಈ ನೋಡಿ ಈ ಈ ಆನೆ ಆನೆ ಮುಖದ್ರೆ ಇದೇ ಬೇಸೆ ಆನೆ ಮುಖ ಇದಕ್ಕೆ ಸ್ಟ್ಯಾಂಡು, ಇದ್ರ ಮೇಲೆ ಕುತ್ಕೊಳ್ಳುತ್ತೆ ನೋಡಿ.
ಹ್ಞೂ ಹ್ಞೂ ಎಸ್, ಅಷ್ಟಲಕ್ಷ್ಮಿಯರು ಇದ್ದಾರೆ ಈ ಕಳಶದಲ್ಲಿ.
ಹಾಂ ಸರ್, ಹಾಂ ಈ ಕಳಸದಲ್ಲಿ ಸರ್ ಪ್ರತಿಯೊಂದರಲ್ಲೂ ಇದರಲ್ಲಿ ಮೇನ್ ವರ್ಕ್ಮನ್ಶಿಪ್ ಸರ್.
ತೀರ್ಥ ಆಗಿರ್ಬೋದು. ಹ್ಞೂ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಜನ ಇದೆಲ್ಲ ಪ್ರೀಮಿಯಂ ರೇಂಜ್ ಅಂತ ಹೇಳಿದ್ಮೇಲೆ ಜನಕ್ಕೆ ತುಂಬ ಚೆನ್ನಾಗಿರ್ಬೇಕು ಸರ್. ಇಲ್ಲಾಂದರೆ ಜನ ಇದನ್ನು ಮುಟ್ಟಲ್ಲ. ನನ್ನ ಹತ್ರ ಬರೋ ಕಸ್ಟಮರ್ಸ್ಗೆ ಪ್ರೀಮಿಯಂ ಕಾಣಿಸ್ಬೇಕು ನೋಡಿ ಸರ್.
ಕರೆಕ್ಟ್. ನೋಡಿ, ಇಲ್ಲ ಆನೆ ಇದೆ, ಆನೆ ಸೊಂಡ್ಲು ಅಲ್ಲಿ ಅನೆಸ್ಟ್ ಒಂದ್ಲೇ ಇದಕ್ಕೆ ಸ್ಟ್ಯಾಂಡ್.
ನೋಡಿ ಸರ್, ಯಾ ಹೌದು. ಸ್ಟ್ಯಾಂಡು ನೀವು ಎಷ್ಟು ತೂಕ ಹಾಕಿ ಮಡಗಿದ್ರು ಸರ್ ಇದು ಅಲ್ಲಾಡಲ್ಲ, ಇದು ಕ್ಲೀನಾಗಿರ್ತದೆ. ಇದು ನೋಡಿ ಸರ್, ಇದರಲ್ಲಿ ಈ ಗಣೇಶನ ಬುಕ್ ಬರುತ್ತಲ್ಲ, ಗಣೇಶನು ಪರ್ಮನೆಂಟ್ ಆಗಿರಬೇಕು ನಮ್ಮ ಮನೇಲಿ ಅಂತ, ವಿಘ್ನ ವಿನಾರಕ.
ಹ್ಞೂ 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 ಹೌದು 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 ಪರ್ಮನೆಂಟ್ ಆಗ್ಬಿಡ್ಬೇಕು.
ಈ ಸತಿ ವರಮಹಾಲಕ್ಷ್ಮಿ ಹೆಂಗೆ ಲಕ್ಷ್ಮಿ ಪರ್ಮನೆಂಟ್ ಮಾಡಿಬಿಡ್ತೀವಿ, ಗಣೇಶನು ಪರ್ಮನೆಂಟ್ ಆಗಿದ್ಬಿಡ್ಬೇಕು. ಎಲ್ಲರ ಎಂಟ್ರೆನ್ಸಲ್ಲಿ, ಮನೆ ಹಾಲಲ್ಲಿ ಮಡಗಿದಾಗ ತುಂಬ ರಿಚಾಗಿ ಕಾಣಿಸುತ್ತೆ ಸರ್ ಇದು.
ಹ್ಞೂ ಹ್ಞೂ
ಜನದ ದೃಷ್ಟಿ ಇದ್ರ ಮೇಲೆ ಬೀಳಬೇಕು, ಮನೆ ಮೇಲೆ ಬೀಳಬಾರ್ದು, ನಮ್ಮ ಮೇಲೆ ಬೀಳಬಾರ್ದು.
ಬೀಳಬಾರದು. ಈಗ ಗಣೇಶನ ಸೊ ಈ ಮಂದಹಾಸ ಸಿಂಹಾಸನದ ಮೇಲೆ ಕೂರಿಸ್ತಾ ಇದ್ದೀವಿ. ಸೂಪರ್.
ಕೋಟ್ಯಾಂತರ ಮನೆ ಖರ್ಚು ಮಾಡಿ ಕಟ್ಟಿಸ್ತೀವಿ ಸರ್, ಅದಕ್ಕೊಂದು ಸ್ಥಾನ ಇದಕ್ಕೆ ಕೊಟ್ಬಿಟ್ರೆ ಸರ್ ಆ ಮನೆ ಸಿಂಹಾಸನ ಎಷ್ಟು ರಿಚ್ ಆಗಿರುತ್ತೆ ಸರ್ ಇದು.
ಹಾಂ, ಓಕೆ, ಗಣೇಶಗೊಂದು ಸಿಂಹಾಸನ.
ಇದಕ್ಕೆ ಬೆಲೆ ಕಟ್ಟೋಕ್ಕಾಗತ್ತೆ ಸರ್ ನಾವು? ತಪ್ಪಾಗಲ್ಲ, ಏನಾಗಲ್ಲ, ಆ ಥರ ಕಾಣಿಸುತ್ತೆ.
ಹಾಂ, ಸೂಪರ್ ಸರ್, ತುಂಬ ಚೆನ್ನಾಗಿದೆ. ಸೊ ಅರಿಶಿನ ಕುಂಕುಮದ ಬಟ್ಲುಗಳು ಎಲ್ಲ ಸೈಜಸ್ಸು ಕೂಡ ಎಲ್ಲ ಸಿಗುತ್ತೆ.
ಎಲ್ಲ ಸೈಜ್ ಇದೆ ಸರ್, ಚಿಕ್ಕದ್ರಿಂದ ಇನ್ನೂ ಚಿಕ್ಕದ್ರಿಂದ ಎಲ್ಲ ಅರ್ಶಿಣದ ಬಟ್ಲುಗಳಿದು ನೋಡಿ, ಚಿ ನೀಟಾಗಿರುತ್ತೆ ಸರ್, ಸಿಂಪಲ್ಲು.
ಹಾಂ, ಅರಿಶಿನ ಕುಂಕುಮದ ಬಟ್ಲು.
ನೋಡಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ನಮಗೆ.
ಹ್ಞೂ,
ನೋಡಿ ಈ ಥರ ಕೆಲಸ ಡಿಫ್ರೆಂಟಾಗಿ ಆರು ಆರು ತಗೋತಾರೆ ಸರ್.
ಒಂದು ತೊಗೊಳಕ್ಕೆ ಬರೋ ನಾಲ್ಕು ತೊಗೊತಾರೆ.
ಇದು ಇದೊಂದು ಸರಸ್ವತಿ ಒಂದು ಇದೆ ಸರ್. ದೊಡ್ಡ ದೊಡ್ಡ ಅಂಗಡಿಗಳು ಶೋರೂಮ್ಗಳು ಓಪನ್ ಮಾಡಿಸೋರು ನಮ್ಮಲ್ಲಿ ಬರ್ತಾರೆ.
ಹ್ಞೂ,
ಲಕ್ಷ್ಮೀ ಗಣಪತಿ ಸರಸ್ವತಿ ಮೂರು ಸೆಟ್ ಬೇಕು ಅಂದರೆ ತೊಗೊಂಡೋಗ್ತಾರೆ.
ಓಕೆ ಓಕೆ, ಸೂಪರ್.
ಹಾಂ, ಈ ದೊಡ್ಡ ಶೋರೂಮ್ಗಳಲ್ಲಿ ಮಡಗ್ತಾರೆ ಸರ್ ಇದು ಪರ್ಮನೆಂಟಾಗಿ ಪೂಜೆ ಮಾಡೋಕ್ಕೆ.
ನೋಡಿ, ಪರ್ಮನೆಂಟ್ ಆಗಿರುತ್ತೆ.
ಒಂದು ಶೋರೂಮ್ ಕೊಟ್ಟಿದ್ದೀವಿ ಸರ್.
ಒಳ್ಳೆ ವೆಯ್ಟ್ ಇದೆಯಲ್ಲ ಅದು.
ಹ್ಞೂ ಸರ್, ವೇಟ್ ಇದೆ ಸರ್, ನೋಡಿದೆ. ಮೂರು ಒಂದು ಸೆಟ್ ಮಾಡಿಕೊಟ್ಟಿದ್ದು ಸರ್, ತುಂಬ ಅದ್ಭುತವಾಗಿ ಕಾಣಿಸ್ತಿತ್ತು.
ಹ್ಞೂ ಹ್ಞೂ, ಹೌದಾ?
ಏ ನೀವು ನೋಡೋಕ್ಕೆ ಜನ ಸಖತ್ತಾಗಿತ್ತು ಸರ್ ಐಟಮ್.
ನವಿಲ್ ನನ್ನ ಕಡೆ.
ಅಲ್ಲಿ ನೋಡಿ ಸರ್, ನವಿಲ್ದು ಇದು. ನೀವು ನವಿಲ್ನ ಹೆಂಗಿದೆ ಅಂದರೆ ನಮ್ಮದು ಏನು ಬೆಳ್ಳಿಲಾಗತ್ತೆ ಸರ್, ಸೇಮ್ ಹಾಲೋ ಇದೆ ನೋಡಿ ಇದೆಲ್ಲ ವರ್ಕ್ಮೆನ್ಶಿಪ್ಪು.
ಹ್ಞೂ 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 ಹ್ಞೂ
ನಿಮಗಿದು ಕ್ಲೋಸ್ ಇಲ್ಲ, ಇದು ಇದೆಲ್ಲ ಸಣ್ಣ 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 ಹಾಲೋ ಇದೆ.
ಹ್ಞೂ ಹೌದು, ಕರೆಕ್ಟ್. ಹಾಲಿಸ್ ಇದೆ.
ಹಾಂ, ಡಿಟೇಲಿಂಗ್ ವರ್ಕ್ ಕಾಣಿಸುತ್ತೆ ಸರ್.
ಓಕೆ, ಸ್ಟ್ಯಾಂಡು ಆನೆನೆ, ಆನೆ ಕಾಲುಗಳೇ ಸ್ಟ್ಯಾಂಡ್ ಇದೆ.
ಆದರೆ ಸರ್ ಆನೆ ಮೇಲೆ ನಿಂತಿರುತ್ತೆ, ತೂಕ ಇದೆ ಐಟಮ್ ಇದು, ಸ್ವಲ್ಪ ಅಲ್ಲಾಡಲ್ಲ ದೀಪ, ವೈಬ್ರೇಷನ್ ಬರಲ್ಲ, ತೂಕ ಇರುತ್ತೆ.
ಹಾಂ, ಓಕೆ.
ಅಲ್ಲೇ ನಮ್ಮಲ್ಲಿ ಸುಮಾರು ಜನ ಪಂಚವಾಳನೇ ಬೇಕು ಅಂತಿದ್ರು ಸರ್.
ಹ್ಞೂ
ಕಾಮನಾಗಿ ಎರಡು ಮೂರು ನಾಲ್ಕೇ ಬರೋದು, ಐ ಐದು ಮಾಡಿಸಿದ್ದೀವಿ ಪಂಚವಾಳ, ಐದಕ್ಕೂ ಬರುತ್ತೆ.
ಹ್ಞೂ, ಇದು ಐದು ಇದೆ. ಹ್ಞೂ ಹ್ಞೂ,
ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ ಸರ್. ಇದೊಂದು ಸ್ವಲ್ಪ ನವಿಲಿದೆ ನೋಡಿ ಸರ್, ಇದ್ರದ್ದು ವರ್ಕ್ಮ್ಯಾನ್ಶಿಪ್ಪು ಹಾಲೋ ಇದೆ ಒಳಗಡೆಯಿಂದ, ಡೀಟೇಲಿಂಗ್ ಕಾಣಿಸುತ್ತೆ ನಿಮಗೆ.
ನವಿಲಿದೆ. ಹಾಂ ಹಾಂ, ಕರೆಕ್ಟ್.
ಸೇಮ್ ನೀವು ಬೆಳ್ಳಿನೂ ಮೈದಿನೂ ಪಕ್ಕ ಇಟ್ಟರೆ ನಾನೊಂದು ನೈಂಟಿ ಪರ್ಸೆಂಟ್ಗಿಂತ ಏನು ಇದಾಗಲ್ಲ ಸರ್, ಪಕ್ಕ ಇಟ್ಟರೆ ಡಿಫ್ರೆಂಟ್ ಕಾಣಿಸಲ್ಲ ನಿಮಗೆ, ಕಾಣಿಸಲ್ಲ ಸರ್, ಕಾಣಿಸಲ್ಲ, ಅಷ್ಟು ನೀಟಾಗಿರುತ್ತೆ ವರ್ಕ್.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ, ಅನ್ಸೋದೇ ಇಲ್ಲ.
ಇದು ಕಂಬದ ಮಂದಾಸನ, ಇದು ಸ್ಕ್ರೂ ಇರುತ್ತೆ, ಟೈಟ್ ಆಗಿಟ್ಟಿರುತ್ತೆ ನೋಡಿ. ಇದು ಇದಕ್ಕೆ ಒಂದು ಇದ್ಲಾಗ ಛತ್ರಿ ಹಾಕೋದು ನಮ್ಮ ಹುಡುಗರು ಮರ್ತ್ಬಿಟ್ಟಿದ್ದಾರೆ ಅನಿಸುತ್ತೆ, ಇದಕ್ಕೊಂದು ಛತ್ರಿ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ,
ಹಾಂ
ಹೇಳಿ ವರ್ಕ್ಗಳ ಬಗ್ಗೆ ಹೇಳಿ.
ಹಾಂ ನೋಡಿ ಸರ್, ಇದು ಒಂದು ನಿಮಿಷ ಅದನ್ನು ತೆಗೆದು ತೋರಿಸೇ ಬಿಡ್ತೀನಿ, ಚೆನ್ನಾಗಿರುತ್ತೆ ಸರ್ ವರ್ಕು. ಇದ್ರ ನೋಡಿ, ಈ ಈ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿದು ತುಟಿನೂ ಕಾಣಿಸುತ್ತೆ ಸರ್ ಇಷ್ಟು ಚಿಕ್ಕದ್ರಲ್ಲಿ.
ಹಾಂ,
ಇದು ನೀವು ಸ್ವಲ್ಪ ಡೀಟೇಲ್ ತೊಗೊಂಡ್ರೆ ಗೊತ್ತಾಗುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್.
ಇಲ್ಲಿ ಲಕ್ಷ್ಮಿ ನೋಡಿ, ಅವ್ರ ಎದೆಲೆ ಲಕ್ಷ್ಮಿ ಇದೆ, ಶಂಕು ಚಕ್ರ ಪಕ್ಕದಲ್ಲಿ.
ಹ್ಞೂ, ಎಸ್,
ಡೀಟೇಲ್ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇದು.
ಇದು ಬಾಲಾಜಿ ಮಂದಾಸನ ಅಂತ.
ಬಾಲಾಜಿ ಮಂದಹಾಸನ.
ಹೌದು ಸರ್, ಲಕ್ಷ್ಮೀ ಮಂದಾಸನ ಇದು. ಇದು ಒಳಗಡೆನೂ ಲಕ್ಷ್ಮಿ ಇರುತ್ತೆ ನಿಮಗೆ. ನೋಡಿ, ಈ ಒಳಗಡೆ ಲಕ್ಷ್ಮಿ ಇದೆಯಲ್ಲ ಸರ್, ಅದು ತುಂಬ ಕ್ಲಿಯರ್ ಆಗಿದೆ ನೋಡಿ ಸರ್, ತಮಗೆ ಗೊತ್ತಾಗ್ತಿದ್ದ?
ಹ್ಮ್
ನೀಟಾಗಿರುತ್ತೆ ಸರ್ ಲಕ್ಷ್ಮಿ ಒಳಗಡೆ. ಇದಕ್ಕಷ್ಟೇ, ಇದ್ರ ಕಾಲು ಬಂದು ಆನೆ ಆನೆ ಮೇಲೆ ಕೂತಿರುತ್ತೆ ಇದು. ಇದು ಕುಂಕುಮದ ಬಟ್ಲಿದು, ಅರ್ಶಿನ ಕುಂಕುಮ ಯೂಸ್ ಯೂಸ್ ಮಾಡ್ಕೋತೀವಿ, ಪ್ರಸಾದಕ್ಕೆ ಯೂಸ್ ಮಾಡ್ತೀವಿ. ಇದು ಪಾದದ ಬಟ್ಲು ಅಂತ, ಅರ್ಶಿನ ಕುಂಕುಮ ಎಲ್ಲ ಸೀರೆ ಸಿಗುತ್ತೆ ಸರ್ ನಿಮಗೆ. ಎರಡು ಇಂಚಿಂದ ಹಿಡಿದು ಐದು ಇಂಚ್ ಆರು ಇಂಚ್ ಗಂಟೆ ಸೈಜ್ ಸಿಗುತ್ತೆ ನಿಮಗೆ. ಇದು ಲಕ್ಷ ಲಕ್ಷ್ಮಿ ಅರ್ಶಿನ ಕುಂಕುಮ ಅಕ್ಷತೆಗೆ ಪಂಚವಾಳ ಅಂತೀವಿ ಸರ್ ಇದಕ್ಕೆ, ನವಿಲು ಪಂಚವಾಳ ಇದು. ಇದು ಅಷ್ಟೇ, ಈ ನವಿಲು ಸುಧನುವೆ ಎಲ್ಲ ಓಪನ್ ಇರುತ್ತೆ ಸರ್, ಇಲ್ಲಿ ಹಾಲು ಇರುತ್ತೆ, ಎಲ್ಲನೂ ಡೀಟೇಲಿಂಗ್ ವರ್ಕ್ ಇರುತ್ತೆ, ಚೆನ್ನಾಗಿರುತ್ತೆ ಸರ್ ಇದು.
ಹ್ಮ್
ಇದು ಐದರದ್ದು ಪಂಚವಾಳ ಇದು. ಇದು ಅಷ್ಟೇ, ನವಿಲು ಐದರ ಪಂಚವಾಳ ಅಂತ. ಅಕ್ಷ ಅರ್ಶಿನ ಕುಂಕುಮ ಅಕ್ಷತೆ ಇಂದ್ರ ಚಂದ್ರ ಗಂಧ ಮೂರಕ್ಕೂ ಐದಕ್ಕೂ ಯೂಸ್ ಆಗುತ್ತೆ ಇದು. ದೀಪದಲ್ಲಿ ತುಂಬ ವೆರೈಟಿಗಳಿದೆ ಸರ್. ಈ ದೀಪದಲ್ಲಿ ಸಣ್ಣ ಫಂಕ್ಷನಿಂದ ಹಿಡಿದು ದೊಡ್ಡ ಮದುವೆ ಫಂಕ್ಷನ್ವರೆಗೂ ದೀಪದಲ್ಲಿ ಅರೇಂಜ್ಮೆಂಟ್ ಇದೆ ಸರ್ ನಮ್ಮ ಹತ್ರ. ನೋಡಿ, ಈ ಪ್ರತಿಯೊಂದು ದೀಪನೂ ವಿಧಿ ವಿಧ ಆದಂಥ ಕಲೆ ಕಲೆಯಿಂದ ಕೂಡಿರುತ್ತೆ ಸರ್. ಇದರಲ್ಲಿ ಲಕ್ಷ್ಮಿ ಇದೆ, ಇಲ್ಲಿ ನವಿಲ್ ಮೇಲೆ ನಿಂತಿರುತ್ತೆ ದೀಪ. ನೋಡಿ, ಇಲ್ಲಿ ಗಣೇಶ ಇರುತ್ತೆ, ಇದು ಬಿಟ್ಟರೆ ನವಿಲು ಇರುತ್ತೆ. ಪ್ರತಿಯೊಂದು ಸರ್ ಸೈಜಿಗೆ ತಕ್ಕಂತೆ ಫಂಕ್ಷನ್ಗೆ ತಕ್ಕಂತೆ ದೀಪಗಳಿರುತ್ತೆ. ಆ ಫಂಕ್ಷನ್ಗೆ ತಕ್ಕಂತೆ ದೀಪಗಳು ಯೂಸ್ ಮಾಡ್ಕೋತಾರೆ ನಮ್ಮ ಕಸ್ಟಮರು. ಚಿಕ್ಕ ಎರಡು ಮೂರು ಇಂಚಿಂದ ಹಿಡಿದ್ರೆ ನಿಮಗೆ ಮೂರು ಅಡಿ ಗಂಟನೂ ಬರ್ತದೆ ದೀಪ ನಮ್ಗೆ. ಇದು ಮಂದಾಸನ ಸ್ವಲ್ಪ ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಇದು ವಾಷಬಲ್ಲೆ ನೋಡಿ ಸರ್, ಇದು ವಾಷಬಲ್ಲೆ. ದೀಪ ಸ್ಟೆಪ್ಪುಗಳು ಸರ್, ಆ ಕಡೆ ಈ ಕಡೆ ಅಲಂಕಾರ ಮಾಡಿ ದೀಪಗಳಿಡಂಥದ್ದು. ಮೂರು ಐದು ಏಳು. ಇದು ತೋರಣಗಳು. ತೋರಣ ತುಂಬ ಜನ ಕೇಳ್ತೀವಿ ಸರ್ ನಮ್ಮ ಕಸ್ಟಮರು, ಆಂಟಿಕಲ್ಲಿ ಜರ್ಮನ್ ಸಿಲ್ವರ್ ತೋರಣ ಕೊಡಿ ಅಂತ.
ಹ್ಮ್
ನೋಡಿ ಸರ್, ಹಾಂ ನೋಡಿ ಸರ್, ಇದು ನೋಡಿ ತೋರಣ, ಇದು ತುಂಬ ಚೆನ್ನಾಗಿದೆ ಸರ್ ತೋರಣ.
ತಗೊಂಡು ಹಿಂಗೆ ಮಾಡಿ.
ಎರಡು ಎರಡು ವಿಧದಲ್ಲಿ ಮಾಡಿಸಿದ್ದೀವಿ. ಒಂದು ಲೀಫಲ್ಲಿ ಮಾಡಿಸಿದ್ದೀವಿ, ಇನ್ನೊಂದು ಕಳಸ ಟೈಪಲ್ಲಿ ಮಾಡಿಸಿದ್ವಿ ಸರ್.
ಹ್ಮ್
ಕೈಲಿ ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದ್ರದ್ದು ಫೀಲಿಂಗ್ ಏನಿದೆ ಅಂತ.
Yes sir.
ಇದು ಮಾವಿನಹಳ್ಳಿ ತೋರಣ ಅಂತ ಸರ್ ಇದು. ಈ ಥರ
ಹ್ಮ್ ಹ್ಮ್
ನೋಡಿ, ಇದು ಇಷ್ಟು ದೊಡ್ಡದಾಗಿ ಕಾಣಿಸ್ತದೆ, ಮೂರುವರೆ ಅಡಿ ಬರುತ್ತೆ, ಒಂದು ಮನೆಗೆ ಆಗುತ್ತೆ ಸರ್ ಇದು. ಮನೆ ದೇವ್ರ ಮನೆಗಳಿಗೆ ಮಂಟಪಗಳಿಗೆ ಚೆನ್ನಾಗಿದೆ ಸರ್ ಇದು.
ಆಮೇಲೆ ತೋರಣ ಹಾಕೋಬೋದು. ಓಕೆ.
ನನಗೆ ಗ್ಯಾರಂಟಿ ಇರಬೇಕು, ಲೈಫ್ ಟೈಮ್ ಬೆಳ್ಳಿ ಥರನೇ ಇರಬೇಕು, ಏನು ಕೊಡ್ತೀರಾ ಬೇರೆ ಅಂತ ಕೇಳ್ತಾರೆ ಕಸ್ಟಮರು.
ಹ್ಮ್ ಹ್ಮ್ ಹ್ಮ್
ಇದು ಸರ್, ಇದು ಈ ಸತಿ ಹೊಸಾದು ಮಾಡಿಸಿದ್ದೀವಿ.
ಓಕೆ.
ಇದು ನೋಡಿ ಚೆನ್ನಾಗಿದೆ ದೀಪ, ಪ್ಲೈನ್ ಪ್ಲೈನಲ್ಲಿ ದೀಪ ಇದೆ ಇದು, ತುಂಬ ಚೆನ್ನಾಗಿದೆ ಸರ್ ದೀಪ ಇದು.
ಯಾವ ಸರ್ ಏನು ಹೆಸರು ಇದು? ಹ್ಮ್ ಅಂದರೆ ಇದು ಪ್ಯೂರ್ ಜರ್ಮನ್ ಬರುತ್ತಾ?
ಹಾಂ, ಪ್ಯೂರ್ ಜರ್ಮನ್ ಸಿಲ್ವರ್ ಸರ್. ಈಗ ಒಂದು ಏನಂದರೆ ನಿಮ್ಗೊಂದು ಕ್ಲಾರಿಫೈ ಮಾಡ್ಬೇಕು ನಾನು, ಎಲ್ಲ ಜರ್ಮನ್ ಸಿಲ್ವರ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಜರ್ಮನ್ ಸಿಲ್ವರು ನಾಲ್ಕು ಧಾತುಲ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಸರ್.
ಹಾಂ
ಒಂದು ಕಬ್ಬಣದ ಮೇಲೆ ಮಾಡ್ತಾರೆ ಸರ್. ಈ ಕಬ್ಬಣದ ಮೇಲೆ ಮಾಡೋ ಐಟಮು ನಿಮಗೆ ತೋರಿಸ್ತೀನಿ.
ಹಾಂ ಹಾಂ
ಹಿತ್ತಾಳೆ ಮಾಡಿ ಹಿತ್ತಾಳೆ ಮೇಲೆ ಪ್ಲೇಟಿಂಗು ಮಾಡ್ತಾರೆ, ಆಮೇಲೆ ತಾಮ್ರದ ಮೇಲೆ ಮಾಡಿ ಅದ್ರ ಮೇಲೆ ಪ್ಲೇಟಿಂಗ್ ಮಾಡ್ತಾರೆ.
ಓಕೆ. ಹಾಂ ಹ್ಮ್ ಅಂದರೆ ಜರ್ಮನ್ ಸಿಲ್ವರ್ ಅಂತ ಮಿಸ್ಗೈಡ್ ಮಾಡಿಬಿಡ್ತಾರೆ.
ಇದು ಅಲೈ ಮೆಟಲ್, ಎಲ್ಲ ಜರ್ಮನ್ ಸಿಲ್ವರೇ, ಎಲ್ಲ ಜರ್ಮನ್ ಸಿಲ್ವರೇ.
ಹಾಂ ಹಾಂ
ಈ ಅಲೈ ಮೆಟಲ್ ಅಂದರೆ ನಿಮಗೆ ಬೆಳ್ಳಿ ಥರನೇ ಇರುತ್ತೆ.
ಬೆಳಿತಾನೆ ಇರುತ್ತೆ, ಕಪ್ಪಾಗಲ್ಲ, ಕಲೆ ಆಗಲ್ಲ.
ಹಾಂ, ಈ ಅಲೈ ಮೆಟಲ್ ಏನಾಗಲ್ಲ ಏನಾಗಲ್ಲ ನಿಮ್ಗೆ ಎಷ್ಟೇ ವಾಶ್ ಮಾಡಿದ್ರೂ ಏನೇ ಮಾಡಿದ್ರೂ ಅದು ಹಿತ್ತಾಳೆ ತಾಮ್ರ ಅಂತೂ ಆಗೋದೇ ಇಲ್ಲ.
ಹ್ಮ್
ಈಗ ಜರ್ಮನ್ ಸಿಲ್ವರಲ್ಲಿ ಎಷ್ಟು ಥರ ಬರುತ್ತೆ, ಗ್ರಾಹಕರಿಗೆ ಕನ್ಫ್ಯೂಸ್ ಆಗ್ತಿದೆ, ಆನ್ಲೈನಲ್ಲೆಲ್ಲ ಮೂರು ರೂಪಾಯಿ ಅಂತ ಹೇಳ್ತಾರೆ, ಹೆಂಗೆ ಇದು ಅಂತ ಕೇಳಿದ್ರೆ
ಹೇಳಿ ಸರ್. ಹೌದು. ಹ್ಮ್ ಹೌದು ಹೌದು. ಆಮೇಲೆ ಇಲ್ಲಿ ನೋಡ್ತಾ ಇದ್ವಿ, ಇದೊಂಥರ ಇದೊಂಥರ ಇದೆ. ಇದೆಲ್ಲ ನನಗೆ ನನಗೆ ಪೂರ್ತಿ ಡೀಟೇಲ್ಸ್ ಬೇಕು.
ಇದೇನು ಗೊತ್ತಾ ಸರ್? ಹ್ಞೂ ಸರ್, ಈಗ ಏನು ಗೊತ್ತಾ, ಪ್ರೈಸ್ ಯಾವಾಗ ಕಸ್ಟಮರ್ ಕೇಳ್ತಾನೆ ಸರ್, ಇದನ್ನು ಕೊಡ್ತಾರೆ ಜನ.
ಹಾಂ ಬೆಳ್ಳಿ ಥರ ಕಾಣಿಸ್ತಾ ಇದೆ ಅಂತ.
ಹ್ಞೂ, ಏನು ಮಾತಾಡಲ್ಲ.
ಹಾಂ, ಓಕೆ.
ಇಲ್ಲಿ ನಮ್ಮಲ್ಲಿ ಏನು ಮಾಡ್ತೀವಿ, ಇದು ಹಿಂಗಾಗುತ್ತೆ ಅಂತೀವಿ, ಹಿಂಗಾಗತ್ತೆ ನಂಬಲ್ಲ.
ಹಾಂ, ನಂಬಲ್ಲ.
ಯೂಸ್ ಮಾಡಿದ್ಮೇಲೆ ಹಿಂಗೆ ಆಗತ್ತೆ ಇದು.
ಹ್ಞೂ,
ಇದು ನೋಡಿ, ಎರಡು ಸೇಮ್ ದೀಪನೇ.
ಓಕೆ.
ಇದು ಒಂದು ವಿತೌಟ್ ಪಾಲಿಶ್ ತರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪಾಲಿಶ್ ಮಾಡ್ಬೇಡಪ್ಪ ನೀನು, ಹಂಗೆ ಕೊಡು. ಅವ್ನು ಕೊಡಲ್ಲ ಅಂತ ಬೇಕು ನಾನು ಕೊಡಿಲಿ, ಯಾಕೆಂದರೆ ನಾನು ಕ್ಲಿಯರಾಗಿ ತೋರಿಸ್ಬೇಕು ಅಂತ.
ತೋರಿಸ್ಬೇಕಲ್ಲ.
ಈಗ ಇದನ್ನು ಇದನ್ನು ನನ್ನ ಹತ್ರ ಸ್ಟಾಕ್ ಮಡಗಿದ್ದೀನಿ, ಇದು ನನ್ನ ಹತ್ರ ಸ್ಟಾಕ್ ಮಡಗಿದ್ದೀನಿ.
ಹ್ಞೂ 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 ಹೌದು.
ಗ್ರಾಹಕರು ದೇವರು, ಏನು ಬೇಕಾದ್ರೂ ತೊಗೊಂಡೋಗ್ಬೋದು ಅವರು, ಎರಡು ಕ್ವಶನ್ ಇಲ್ಲ.
ಹ್ಞೂ
ಇದನ್ನು ತೋರಿಸ್ಬಿಟ್ಟು ಕೊಡ್ತೀನಿ ನಾನು.
ಓಕೆ.
ನನಗೆ ಸುಮಾರು ಜನ ಅಂತಾರೆ ಸರ್, ಅಲ್ಲ ತೋರ್ಸೋರು ವ್ಯಾಪಾರ ಆಯ್ತಿದ್ದೀನಪ್ಪ ಅಂತ.
ಹ್ಞೂ
ಅಂಗಡಿ ಹೆಸರು ಉಳಿಸ್ಕೋಬೇಕು ಅಂದರೆ ಸರ್ ಇವೆಲ್ಲ ಮಾಡಲೇಬೇಕು ನಾವು.
ಹ್ಞೂ ಮಾಡಲೇಬೇಕು. ಎಷ್ಟು ದಿನ ಎಷ್ಟು ಜನಕ್ಕೆ ಮೋಸ ಮಾಡೋಕ್ಕೆ ಸಾಧ್ಯ?
ನನ್ನಲ್ಲಿ ನನ್ನಲ್ಲಿ ಹದಿಮೂರು ಹದಿನೈದು ವರ್ಷದಿಂದ ಸರ್, ನಾನು ಹದಿನಾರು ವರ್ಷ ನಾನು ಅಂಗಡಿ ಓಪನ್ ಮಾಡಿ ಹದಿನಾರು ವರ್ಷದ ಕಸ್ಟಮರ್ ಉಳಿಸ್ಕೋಬೇಕು ಅಂದರೆ ಈ ಈ ಗಾಳಿ ಬರ್ತಾ ಇದೆ ನೋಡಿ, ಈ ಗಾಡಿನ ತಡ್ಕೋಬೇಕು ನಾನು.
ಹ್ಞೂ ಕರೆಕ್ಟ್,
ತಡ್ಕೋಬೇಕು ಅಂದಾಗ ನಾನು ಇದನ್ನು ಪ್ರೂವ್ ಮಾಡಲೇಬೇಕು,
ಮಾಡಲೇಬೇಕು. ಅದಕ್ಕೆ ಡಿಫ್ರೆನ್ಸ್ಗೆ ಒಂದು ಇರಲೇಬೇಕು ನಾವು.
ಇರಲೇಬೇಕು ಸರ್.
ಹ್ಞೂ ಓಕೆ.
ಈಗ ಎರಡು ಮಡಗಿದ್ದೀನಿ. ಈಗ ಕಸ್ಟಮರ್ಗೆ ಏನಂತ ಹೇಳಿದ್ರೆ ಇದರ ಕ್ವಾಂಟಿಟಿ ಎಲ್ಲ ಮಡಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಕಸ್ಟಮರ್ ತೋರಿಸಿ ನೋಡಪ್ಪ ಇದು ಹಿಂಗಾಗುತ್ತೆ ಅಂತಾರೆ, ಹಿಂಗಾಗುತ್ತೆ ಏನ್ರಿ ಅಂತಾರೆ,
ಹ್ಞೂ ಓಕೆ. ಓ, ಇದು ತಗೊಂಡ್ರೆ ನೆಕ್ಸ್ಟು ವಾಶ್ ಮಾಡ್ತಾ ಮಾಡ್ತಾ ಹಿಂಗಾಗುತ್ತೆ.
ಹಿಂಗಾಗುತ್ತೆ ನೋಡಿ, ಇದು ಅದು ಮಡಗಿದ್ದೀನಿ ನೋಡಿ ಸರ್.
ಆದರೆ ಪ್ಯೂರ್ ಜರ್ಮನ್ ಸಿಲ್ವರು ಇದು ತಗೊಂಡ್ರೆ ನೆಕ್ಸ್ಟ್ ನೆಕ್ಸ್ಟ್ ಹಿಂಗೆ ಆಗುತ್ತೆ.
ಇದೆರಡು ತಗೋಬೇಕಾದ್ರೆ ಇದು ಹಿಂಗೆ ಇರುತ್ತೆ.
ಹ್ಞೂ
ಯೂಸ್ ಮಾಡಿರೋಂಥ ಪ್ಯೂರ್ ಹಳೆ ಬೆಳ್ಳಿ ಹೆಂಗೆ ಇರುತ್ತೆ ಹಂಗೆ ಇರುತ್ತೆ.
ಹ್ಞೂ
ಇದೇ ಒರ್ಜಿ, ಇದು ಕ್ಲಿಯರಿಟಿ ಸರ್.
ಇದೇ ಪ್ಯೂರ್ ಜರ್ಮನ್ ಸಿಲ್ವರ್.
ಹಾಂ, ಈ German silver ಈ ಬಂದು ಸರ್ ಇದ್ರದ್ದು ಪ್ರೈಸ್ ಶುರು ಆಗುತ್ತೆ ಎರಡೂವರೆ ಮೂರು ರೂಪಾಯಿಂದ ಶುರು ಆಗ್ಬಿಡುತ್ತೆ ಸರ್ ಇದು ಅಷ್ಟೇ, ಅದ್ರ ಮೇಲೆ ಇಲ್ವೇ ಇಲ್ಲ.
okay. ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ
ಹ್ಞೂ
ಶುರು ಆಗತ್ತೆ ಮೆಟ್ರಲ್ ಇದು ಆರು ರೂಪಾಯಿಂದ ಸರ್.
ಹ್ಞೂ ಆರು ರೂಪಾಯಿಂದ. ಓಕೆ,
ಹ್ಞೂ, ನೀವು ಆರು ರೂಪಾಯಿ ಅಂದರೆ ಕಸ್ಟಮರ್ಗೆ ಏ ಹೊರಗಡೆ ಎಲ್ಲ ಮೂರು ರೂಪಾಯಿ ಅಂತಾರೆ.
ಜಾಸ್ತಿ ಆಯಿತು. ಓಕೆ, ಇದು ಮೂರು ರೂಪಾಯಿಗೆ ಸಿಗುತ್ತೆ ಅಂತ ಹೇಳ್ಕೊಂಡೋಗುತ್ತೆ.
ಏ ಹಾಂ, ಗೊತ್ತಿರಲ್ಲ.
ಬಟ್ ಹಿಂಗಾಗುತ್ತೆ ಅಂತ ಗೊತ್ತಿರಲ್ಲ. ಆದರೆ ಇದು ಆರು ರೂಪಾಯಿ ಕೊಟ್ಟಿರ್ತಾರೆ, ಕೊನೆಗೆ ಅದು ಹಿಂಗೆ ಆಗಿರುತ್ತೆ, ಹಿಂಗೆ ಇರುತ್ತೆ.
ಹೌದು, ಈಗ ಎಷ್ಟೇ ತೊಳಿರಿ ನೀವೇನ ಸ್ಕ್ರಬ್ ಯೂಸ್ ಮಾಡಿ ಅಂತೀವಿ ನಾವು.
ಹ್ಞೂ
ಇದು ಈ ಸ್ವಲ್ಪ ಕ್ಲಾರಿಟಿ ಬೇಕು, ಅದಕ್ಕೆ ಜನಕ್ಕೆ ತಲುಪು ತರಿಸ್ಬಿಟ್ಟಿದ್ದೀವಿ ಸರ್. ಈ ಜನ ನಮ್ಮ ಹತ್ರ ಇದು ತೊಗೊಳ್ಳೋದೇ ಇಲ್ಲ ಸರ್.
ಓಕೆ.
ಅಯ್ಯೋ ಸರ್ ಇದು ನಮಗೆ ಗೊತ್ತಾಗಿದೆ ಈಗೇನಂತ, ಇದನ್ನೇ ಕೊಡಿ ಸರ್ ಅಂತ.
ಹ್ಞೂ ಹ್ಞೂ ಓಕೆ, ಎಲ್ಲವೂ ಕೂಡ ಒಂದೇ ಕಲರ್ ಇರ್ತವೆ, ಬಟ್ ವಾಶ್ ಮಾಡಿದಾಗ ಮಾತ್ರ ಈ ಥರ ಬರುತ್ತೆ.
ಈ ಥರ ಆಗುತ್ತೆ. ಹಾಂ, ಒಂದು ಸ್ವಲ್ಪ ವಾಶ್ ಮಾಡಿ ಬೆಂಕಿ ಗಿಂಕಿ ಹಚ್ಬಿಟ್ಟ ಮೇಲೆ ಅದು ಹಳೆ ಬಣ್ಣ ಬಂದೇ ಬೇಕು ಅದಕ್ಕೆ.
ಸೊ ಹಾಂ ಹ್ಞೂ ಕರೆಕ್ಟ್ ಕರೆಕ್ಟ್.
ಇಲ್ಲ ಅಂದರೆ ನೀವು ಆಶಿಕ್ ಚೆಕ್ ಮಾಡ್ರೆ ಬಂದ್ಬಿಡುತ್ತೆ ಸರ್.
ಈಗ ಹದಿನಾರು ವರ್ಷದ ಕಸ್ಟಮರ್ ಉಳಿಸ್ಕೊಳ್ಬೇಕು ಅಂದರೆ ನಾವು ಒರಿಜಿನಲೇ ಕೊಡಬೇಕಾಗತ್ತೆ.
ಕ್ರಮೇಣ ಬಂದು
ಅವ್ರ ನಂಬಿಕೆ ಏನಿದೆ.
ಒರಿಜಿನಲ್ ಕೊಡಬೇಕು.
ಓಕೆ, ಮೂರು ರೂಪಾಯಿಗೆ ತೊಗೊಂಡ್ರೆ ನಿಮ್ಗೆ ಇದು ಸಿಗುತ್ತೆ, ಆರು ರೂಪಾಯಿ ತೊಗೊಂಡ್ರೆ ಇದು ಸಿಗುತ್ತೆ.
ಹೌದು, ಇದು ಸಿಗುತ್ತೆ ಅಷ್ಟೇ.
ರಿಸಲ್ಟ್ ನೋಡಿ ನಿಮ್ಮ ಕಣ್ಣು ಮುಂದೆನೇ.
ಇದಕ್ಕೆಲ್ಲ ಬಿಲ್ ಇಶ್ಯೂ ಮಾಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಸರ್.
ಓಕೆ, ಏನು ಗ್ಯಾರಂಟಿ ಇದಕ್ಕೆ?
ಇದು ಲೈಫ್ ಟೈಮಿಗೆ sir.
Life time guarantee.
ಏ ನೀವೇನು ಬೇಕಾದ್ರೆ ಮಾಡಿ, ಏನಾಗಲ್ಲ ಇದು.
ಹ್ಞೂ
ನನ್ನಲ್ಲೇ ಅಲ್ಲ, ನೀವೆಲ್ಲೇ ಒರಿಜಿನಲ್ ತೊಗೊಂಡ್ರು ಅದೇ ಸರ್.
ಹ್ಞೂ ಹ್ಞೂ
ನಾನೇ ಸ್ಪೆಷಲ್ ಅಂತ ಏನು ಹೇಳ್ತಿಲ್ಲ. ನೀವು ಒರಿಜಿನಲ್ ಪದಾರ್ಥ ಎಲ್ಲೇ ತೊಗೊಂಡ್ರು ಅದು ಒರಿಜಿನಲ್ಲೇ
ಹ್ಞೂ ಓಕೆ, ಇದು ಕೂಡ ಸಿಗುತ್ತೆ, ಅದು ಗ್ಯಾರಂಟಿ ಕೊಡಲ್ಲ, ಹೇಳ್ಬಿಟ್ಟೆ ಕೊಡ್ತೀರಾ?
ಹೇಳ್ಬಿಟ್ಟು ಕೊಡ್ತೀವಿ ಸರ್.
ಹ್ಞೂ
ನನ್ನ ಅಂಗಡಿಲಿ ಮಾತ್ರ ಎರಡು ಪಕ್ಕನೇ ಮಡಗಿರ್ತೀನಿ.
ಹ್ಞೂ ಹ್ಞೂ
ನೋಡಿಮ್ಮ ಇದು ಹಿಂಗಾಗುತ್ತೆ, ಅವ್ರಿಗೆ ಮೆಂಟಲಿ ಪ್ರಿಪೇರ್ ಮಾಡಿಬಿಡ್ತೀನಿ ಇದು ಹಿಂಗಾಗುತ್ತೆ ಅಂತ.
ಹ್ಞೂ
ಒಂದು ಸತಿ ಯೂಸ್ ಮಾಡಿದ್ರೆ ಹಂಗಾದ್ಮೇಲೆ ಮುಟ್ಟಲ್ಲ ಯಾರು ಬೇಕು ಸರ್.
ಹ್ಞೂ ಮುಟ್ಟಲ್ಲ, ಹೇಳ್ಬಿಟ್ಟೆ ಕೊಟ್ಟಿರ್ತೀರಿ.
ಈಗ ಈ ದೀಪಕ್ಕೂ ಈ ದೀಪಕ್ಕೂ ಕಂಪೇರ್ ಮಾಡಿದ್ರೆ ನಿಮಗೆ ಎರಡು ದೀಪಕ್ಕೆ ಕಂಪೇರ್ ಮಾಡಿದಾಗ ಸರ್ ಒಂದು ಜೊತೆಗೆ ನೂರು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಸರ್.
ಹ್ಞೂ
ನೂರಿಂದ ನೂರೈವತ್ತು ರೂಪಾಯಿ.
ಹ್ಞೂ
ಯಾವ ಕಸ್ಟಮರು ಒಪ್ಪಲ್ಲ ಸರ್. ನಿಜ ಹೇಳಿದ್ಮೇಲೆ ಕಸ್ಟಮರು ಒಳ್ಳೇದನ್ನೇ ತಗೋತಾನೆ ಹೊರತು ಹಳ್ಳಗಂತೂ ಬೀಳಲ್ಲ.
ಹ್ಞೂ
ಹೇಳದೆ ಮಾಡದೆ ತೋರಿಸಿದ್ರೇ ಕಸ್ಟಮರ್ ತಗೊಳ್ಳೋದು ಸರ್. ಡಿಫ್ರೆನ್ಸ್ ಇದೆ.
ಕರೆಕ್ಟ್. ಇಲ್ಲಿ ಗೊತ್ತಾಗ್ತಾ ಇದೆ ಸರ್ ಒಂಚೂರು ಫಿನಿಶಿಂಗು ಅದೆಲ್ಲ ತುಂಬ ಚೆನ್ನಾಗಿ ಇಲ್ಲಿ ಗೊತ್ತಾಗ್ತಾ ಇದೆ.
ಹಾಂ, ಫೋಟೋಲ್ಲಿ ಏನು ಮಾಡ್ತಾರೆ? ಹಾಂ, ಪಕ್ಕದಲ್ಲಿ ಪಕ್ಕದ ಪಕ್ಕ ಪಕ್ಕ ಇಟ್ಕೊಂಡ್ರೆ ಗೊತ್ತಾಗೋದು ನಿಮಗೆ.
ಹಾಂ, ಏ ಹೌದು, ಬಟ್ ಆದರೆ ತುಂಬ ಡೀಪಾಗಿ ನೋಡಿದ್ರೆ ಮತ್ತೆ ಗೊತ್ತಾಗತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ ಇದು.
ಗೊತ್ತಾಗೋದು ಗೊತ್ತಾಗಲ್ಲ.
ಓಕೆ, ಎಸ್.
ಫೋಟೋ ಆನ್ಲೈನ್ ಫೋಟೋ ಅಲ್ಲ ಸರ್, ಈಗ ಫೋಟೋ ತೊಗೊಂಡು ಇದು ಒರಿಜಿನಲ್.
ಈಗ ನೀವು ಹೇಳಿ ಸರ್, ಇದು ಒರಿಜಿನಲ್ಲು ಜರ್ಮನ್ ಸಿಲ್ವರ್, ಇದು ಡೂಪ್ಲಿಕೇಟು.
ಇದು ಹಿಂಗೇ ಇರುತ್ತೆ ನೋಡಿ, ಇದು ಹಿಂಗೆ ಇರುತ್ತೆ ನಿಮಗೆ, ಇದು ಹಿಂಗಾಗುತ್ತೆ ವ್ಯತ್ಯಾಸ ಸರ್.
ಹ್ಞೂ ಹ್ಞೂ ಇದು ಹಿಂಗಾಗತ್ತೆ. ಯಾವ್ದು ಬೇಕು? ಇದು ಮೂರು ರೂಪಾಯಿ, ಇದು ಆರು ರೂಪಾಯಿ.
ಯಾವ್ದು ಬೇಕೋ ತೊಗೊಂಡು. ಹಾಂ, ಅಷ್ಟೇ. ಕಸ್ಟಮರ್
ಕೊಡಬೇಕಾದ್ರೂ ಕೂಡ ಇದಕ್ಕೆ ಆರು ರೂಪಾಯಿ ಅಂತ ಹೇಳಲ್ಲ, ಸೊ ಮೂರು ರೂಪಾಯಿ ಅಂತಲೇ ಹೇಳೋದು.
ಇಲ್ಲ, ಹೌದು,
ಓಕೆ, ಇದು ಆರು ರೂಪಾಯಿ ಅಂತ ಹೇಳಿರ್ತಾರೆ, ಆರು ರೂಪಾಯಿ ಕ್ವಾಲಿಟಿ ನೀವು ಕೊಡ್ತೀರಿ.
ಆರು ರೂಪಾಯಿ ಕ್ವಾಲಿಟಿನ ಕೊಡ್ತೀವಿ.
ಎಷ್ಟು ವರ್ಷ ಆದರೂ ಗ್ಯಾರಂಟಿ ಇರುತ್ತೆ.
ಹ್ಞೂ ಸರ್, ಏನೂ ಆಗಲ್ಲ ಸರ್, ಇದು nothing but silver.
Nothing but silver.
Vandana arts and crafts, Mysuru. ಇದೆಲ್ಲ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಇದು ತೂಕ ಇರುತ್ತೆ.
Okay, so ಮನೆಗೂ ಇಟ್ಕೋಬೋದು, ಗಿಫ್ಟ್ಗಳು ಕೊಡ್ಬೋದು ನೀವು.
ಹಾಂ, ಗಿಫ್ಟ್ಗಳು ಕೊಡ್ಬೋದು ಸರ್, ಗಿಫ್ಟ್ಗಳು ಕೊಡ್ಬೋದು.
ಎಸ್, ಅಂದರೆ ನಿಮ್ಮ ವಂದನಾ ಆರ್ಟ್ and crafts ಅಲ್ಲಿ ಸ್ಪೆಷಲ್ ಅಂತಂದ್ರೆ ಒರಿಜಿನಲ್ ಒರಿಜಿನಲ್ ಅಂತಲೇ ಹೇಳ್ತೀರಿ, ಡೂಪ್ಲಿಕೇಟ್ನ ಡೂಪ್ಲಿಕೇಟ್ ಅಂತಲೇ ಹೇಳಿ.
ಹಾಂ ಸರ್, ನಮ್ಮ ಗ್ರಾಹಕರಿಗೂ ಅಷ್ಟೇ ಸರ್, ನಾವು ಮೋಸ ಮಾಡಲ್ಲ.
ಹಾಂ, ಮೋಸ ಮಾಡಲ್ಲ, ಗ್ರಾಹಕರ ದೇವ್ರು ಹೇಳಿ, ಅದೊಂದು ಡೈಲಾಗ್ ಹೇಳಿ, ಅದೊಂದು ಡೈಲಾಗ್.
ಊಟ ಮಾಡ್ತಾ ಇರೋದು ಅವರಿಂದ ನಾವು, ನಮ್ಮ ಗ್ರಾಹಕರೇ ದೇವರು. ನನಗೆ ಗ್ರಾಹಕರು ತುಂಬ ದುಡ್ಡು ಕೊಡ್ತಾರೆ ಸರ್, ಕೇಳ್ದಂಗೆ ಕೊಡ್ತಾರೆ ಸರ್ ದುಡ್ಡು.
ಹ್ಞೂ
ಯಾವುದಕ್ಕೂ ನಮ್ಗೆ ಇಲ್ಲಿ ಗಂಟ ನನಗೆ ಏ ಬಾರ್ಗಿಂಗ್ ಇಲ್ಲ ಅಂತ ಗೊತ್ತು ನನ್ನ ಅಂಗಡಿಲಿ.
ಹೌದು,
ವಂದನ ಅಂದರೆ ಬಾರ್ಗಿಂಗ್ ಇಲ್ಲ ಅಂತ ಗೊತ್ತೇ ಗೊತ್ತು ಅವ್ರಿಗೆ.
ಗೊತ್ತು.
ಒಂದು ರೂಪಾಯಿನೂ ನನಗೆ ಮೋಸ ಮಾಡಲ್ಲ ಸರ್, ಅವರು ಕೊಡ್ತಾರೆ.
ಹ್ಞೂ
ನಾನಾಕೆ ಅವ್ರಿಗೆ ಮೋಸ ಮಾಡಲಿ ಸರ್? ಕಸ್ಟಮರ್ ಹೋಗ್ತಾರೆ, ಮತ್ತೆ ರಿಪೀಟ್ ಬರ್ತಾರೆ.
ವಂದನಾ ಆರ್ಟ್ and crafts ಅಲ್ಲಿ ಸೊ ನಮಗೆ ಪ್ಯೂರ್ ಆದ ಜರ್ಮನ್ ಸಿಲ್ವರ್ ಸಿಗ್ಬೇಕು, ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಓಕೆ, ಎಲ್ಲಿ ಬರ್ತಾರೆ ಕಸ್ಟಮರ್ ಇಲ್ಲಿಗೆ?
ನನಗೆ ಥ್ರೂಔಟ್ ಕರ್ನಾಟಕದಿಂದ ಬರ್ತಾರೆ ಸರ್. ಈಗ ಫಾರಿನ್ ಕಸ್ಟಮರ್ ತುಂಬ ಇದ್ದಾರೆ ನಮಗೆ, ಫ್ಯಾಮಿಲಿ ಮೆಂಬರ್ಸ್ ಬರ್ತಾರಲ್ಲ, ಈಗ ವರ್ಷಕ್ಕೊಂದ್ಸತಿ ಬರ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಇಲ್ಲಿ ಸ್ವಲ್ಪ ಐಟಮ್ ತೊಗೊಂಡೋದ್ರೆ ಮತ್ತೆ ನನಗೆ ವೀಡಿಯೋ ಕಾಲ್ ಮಾಡ್ತಾರೆ ವಾಟ್ಸಪ್ಪಲ್ಲಿ.
ಹ್ಞೂ ಹ್ಞೂ
ಅವ್ರು ನಾನು ಗರುಡ ವೇಗ ಅಂತ ಕೊರಿಯರ್ಸ್ ಎಲ್ಲ ಇದೆ, ಅಲ್ಲಿಂದ ಕಳಿಸ್ಕೊಡ್ತೀನಿ ಸರ್ ನಾನು.
ಓಕೆ ಓಕೆ.
ನೋಡಿ, ಕೆಲಸದಲ್ಲೂ ಅಷ್ಟೇ, ಪ್ಲೈನ್ ಕೆಲ ಪ್ಲೈನ್ ಐಟಮ್ ಇದ್ದರೆ ರೇಟ್ ಕಡಿಮೆ ಇರುತ್ತೆ, ವರ್ಕ್ಮೆನ್ಶಿಪ್ ಇರಲ್ಲ, ಪ್ರೈಸ್ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ನೀವೆಲ್ಲ ತಗಡಿಲ್ಲ ತೂಕ ಮಾಡ್ಬಿಟ್ಟಾಗ ಏನು ಮಾಡುತ್ತೆ, ಎಲ್ಲ ಒಂದೇ ತೂಕ ಆಗ್ಬಿಡುತ್ತೆ.
ಒಂದೇ ತೂಕ ಆಗ್ಬಿಡುತ್ತೆ ಇದು.
ಹಾಂ, ಇದ್ರದ್ದು ರೇಟ್ ಬೇರೆ ಇದೆ ನನ್ನ ಅಂಗಡಿಲಿ, ಇದ್ರದ್ದು ರೇಟ್ ಬೇರೆ ಇದೆ, ಇದ್ರದ್ದು ರೇಟ್ ಬೇರೆ ಇದೆ.
ಓಕೆ ಓಕೆ. ಹ್ಞೂ ಹ್ಞೂ
ಹೆಂಗೆ ಕೆಲಸ ಇರುತ್ತೆ. ಈಗ ಈ ಈ ಕೆಲಸ ಮಾಡೋನು ಏನು ಮಾಡ್ತಾನೆ, she plain ಇದೆ ಮಾಡಿಕೊಟ್ಬಿಡ್ತಾನೆ.
ಮಾಡಿಕೊಡ್ತಾರೆ.
ಈಗ ಇದನ್ನು ಮಾಡಿಕೊಡ್ಬೇಕು ಅಂದರೆ ಅವನು ನೋಡಿ ಎಷ್ಟು ಕೆಲಸ ಇದೆ ಇದು, ಇವನ್ ವರ್ಕ್ ಬೇರೆ ಇರುತ್ತೆ.
ಹ್ಞೂ ತುಂಬ ಕೆಲಸ ಇದೆ. ಸೇಮ್ ಅದೇ ಕ್ವಾಲಿಟಿಲಿ ವರ್ಕ್ ಬೇರೆ, ವರ್ಕ್ಗೆ ಇಂಪಾರ್ಟೆಂಟ್ ಕೆಲಸ ಕೊಡಿ.
ಹಾಂ, ಈಗ ಇನ್ನು ಇವಂದು ಕೂಲಿ ಆ್ಯಡ್ ಆಗುತ್ತೆ.
ಹ್ಞೂ ಹ್ಞೂ ನೋಡಿ, ಇಂಥ ವರ್ಕ್ ಎಲ್ಲ ಇದೆಯಲ್ಲ ಸರ್.
ಹೌದು, ಚೆನ್ನಾಗಿದೆ ಸರ್.
ಹಾಂ
ನೀವು ಇದನ್ನು ಮಾಡೋಕ್ಕೆ ಮಟ್ಟಕ್ಕೆ ನೋಡಿ, ಅಷ್ಟಲಕ್ಷ್ಮಿ ಒಂದಿದೆ, ಇದರಲ್ಲಿ ನಿಮಗೆ ತೋರಿಸ್ತೀನಿ ನಾನು.
ಹ್ಞೂ ಬನ್ನಿ.
ನೋಡಿ ನೋಡಿ ಇಲ್ಲಿದೆ ನೋಡಿ, ಈಗ ಒಂದು ವಸ್ತು ಮಾಡಿಸಿದ್ವಿ ನೋಡಿ ಸರ್.
ಹ್ಞೂ
ಇದು ಈ ಹೂವು ಹಣ್ಣು ಎಲ್ಲ ತುಂಬಿ ತಗೊಂಡು ಹೋಗ್ತಿದ್ರೆ ಸರ್ ಮದುವೆ ಮನೆಗಳಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಎಸ್. ಇದು ಪ್ಯೂರಾ?
Pure sir, pure.
ಹ್ಞೂ ಓಕೆ.
ನಿಮಗೆ ಸಿಲ್ವರ್ ಅಲ್ವೇ ಅಲ್ಲ ಇದು, pure, hundred percent pure sir.
ಹ್ಞೂ
ನಿಮ್ಗೆ ಎಷ್ಟೇ ವರ್ಷ ಆದ್ರೂ ಹಳೆ ಬೆಳ್ಳಿ ಹೆಂಗಿರುತ್ತೆ ಹಂಗೆ ಇರುತ್ತೆ.
ಹ್ಞೂ ನೋಡಿ, ಲಕ್ಷ್ಮೀರೆಲ್ಲ ಕಾಣಿಸ್ತಾ ಇದ್ದಾರೆ.
ಹ್ಞೂ ಸರ್, ಲಕ್ಷ್ಮಿ ಎಲ್ಲ ಕಾಣಿಸುತ್ತೆ ನೀಟಾಗಿ.
ಓಕೆ, ಸೊ ಇದ್ರ ಮೇಲೆ ನೀರು ಹಾಕಿ ಒಂದು ಹೂಗಳನ್ನು ಹಾಕಿ ಇಡ್ಬೋದು, ಪಕ್ಕದಲ್ಲಿ ದೇವರು ಇರುತ್ತೆ.
ಓ ಹಾಂ, ತೊಗೊಂಡೋಗ್ಬೋದು ಎಲ್ಲದಕ್ಕೆ ಹೊರತು.
ಹ್ಞೂ ಈಗ ದೇವ್ರಿಗೆ ನಾವು ಒರಿಜಿನಲ್ ಕೊಟ್ಟಂಗೆ ಒರಿಜಿನಲ್ ಅಲ್ಲಿ ಕೊಡ್ತಾ ಇದೀವಪ್ಪ, ಡೂಪ್ಲಿಕೇಟ್ ಕೊಡ್ತಾ ಇಲ್ಲ.
ನಾವು ದೇವಸ್ಥಾನಗಳಿಗೆಲ್ಲ ಸಪ್ಲೈ ಮಾಡ್ತೀವಿ ಸರ್.
ಹಾಂ
ಈ ದೇವಸ್ಥಾನಗಳಿಗೆಲ್ಲ ಈ ದೊಡ್ಡ ದೊಡ್ಡ ದೀಪ, ಅಕ್ಷ ಅಕ್ಷತೆ ಬಟ್ಲು, ಆರತಿ ತಟ್ಟೆಗಳು ಎಲ್ಲ ಸಪ್ಲೈ ಮಾಡ್ತೀವಿ ನಾವು ಅದನ್ನು.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಎಲ್ಲ ಥರ ಡಿಸೈನ್ಸು ಇದೆ.
ಹ್ಞೂ ಸರ್, ಇದು ಇದೆಲ್ಲ ಇಂಪಾರ್ಟೆಂಟ್ ಸರ್ ಇದು.
ಹ್ಞೂ
ಬಟ್ ಇದೆಲ್ಲ ಅಂತೂ ನಿಮಗೆ ನಮಗೆ ಇಲ್ಲಿ ಕಲ್ಚರ್ಗೆ ಸಂಬಂಧಪಟ್ಟಂಗೆ ಎಲ್ಲ ನೀಟಾಗಿರುತ್ತೆ. ಅದರಲ್ಲೂ ಲಕ್ಷ್ಮಿಗಳಲ್ಲಿ ತುಂಬ ತುಂಬ ವೆರೈಟಿಗಳು ಮಾಡ್ಸಿದ್ದೀವಿ ಸರ್.
ಹ್ಞೂ
ಇದು ಈ ಅಷ್ಟಲಕ್ಷ್ಮಿಯಲ್ಲೇ ನಮ್ಮ ಹತ್ರ ಒಂದು ಐವತ್ತು ಡಿಸೈನ್ ಇದೆ.
ತುಂಬ ಡಿಸೈನ್ಸ್ ಆಯ್ತದೆ.
ಹ್ಞೂ ಸರ್, ಹ್ಞೂ ಸರ್, ಪ್ರತಿಯೊಂದಕ್ಕೂ ಒಂದೊಂದು ಚೇಂಜ್ ಮಾಡಿಸ್ತೀವಿ, ಆ ಥರ ಮಾಡಿಸ್ತೀವಿ ಸರ್ ಇದರಲ್ಲಿ.
ಹಾಂ ಹಾಂ
ಈಗ ನೋಡಿ ಸರ್, ನಿಮಗೆ ಕಳಸದ ಚೊಂಬು ಅಷ್ಟಲಕ್ಷ್ಮಿಲಿ ಈ ಸೈಜಿಂದ ಹಿಡಿದ್ರೆ ಸರ್ ಪಿನ್ಗೆ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಹಾಂ, ಇಷ್ಟು ಸಿಗ ಇದು ಸಿಗುತ್ತೆ, ಇನ್ನೂ ದೊಡ್ಡ ಸಿಗುತ್ತೆ.
ಇನ್ನೂ ದೊಡ್ಡ ಸಿಗುತ್ತೆ ಸರ್. ಓ ಇನ್ನೂ ಸಿಗ ಏ ತರಿಸ್ತೀನಿ ಸರ್.
ಹೇಳಿ.
ನೋಡಿ, ಈ ಸೈಜಿಂದ ಶುರು ಆದರೆ ಸರ್ ಎರಡು ಎರಡು ಕೆ ಜಿಗೆ ಬಿನ್ಗೆ ಗಂಟ ಕೊಡ್ತೀನಿ ನಾನು.
ಹ್ಞೂ, ಇದರ ಡಬಲ್ ಸೈಜ್ವರೆಗೂ ಸಿಗುತ್ತೆ. ಹ್ಞೂ
ಪ್ರತಿಯೊಂದರಲ್ಲೂ ಐವತ್ತು ಗ್ರಾಮ್ ನೂರು ಗ್ರಾಮ್ ಡಿಫ್ರೆನ್ಸಲ್ಲಿ ಬರ್ತಾ ಹೋಗುತ್ತೆ. ಚಿಕ್ಕ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ.
ಹ್ಞೂ ಹೌದು.
ಕೊಬ್ಬರಿ ಹಿಂಗೆ ಹಾಕ್ತಾರೆ ಚೊಂಬು, ಕೇರಳ ಎಲ್ಲ, ಮಡಿಕೇರಿ ಸೈಡಲ್ಲ ಎಲ್ಲರಿಗೂ ಗೊತ್ತು ಸರ್.
ಹ್ಞೂ ಹ್ಞೂ
ನಮ್ಮ ಅಂಗಡಿ ಇಲ್ಲಿ ಸಿಗುತ್ತೆ ಅಂತ ಗೊತ್ತವ್ರಿಗೆ, ಪ್ರತಿಯೊಂದು ಸೈಜು ಪ್ರತಿಯೊಂದು ಡಿಸೈನ್ ಸಿಗುತ್ತೆ ಅಂತ ಗೊತ್ತವ್ರಿಗೆ.
ಓಕೆ.
ಎಲ್ಲ ಕಲೆಕ್ಷನ್ಸ್ ಮಡಗಿದ್ದೀರಿ ಸರ್. ಈ ತಟ್ಟೆಲೂ ಅಷ್ಟೇ ಸರ್, ನಿಮಗೆ ಆರು ಇಂಚಿಂದ ಶುರು ಮಾಡಿದ್ರೆ ಹನ್ನೆರಡು ಇಂಚ್ ಗಂಟ ಕೊಡ್ತೀನಿ ತಟ್ಟೆಗೆ.
ಹ್ಞೂ ಇದರಲ್ಲಿ
ಹ್ಞೂ ಸರ್, ಎಲ್ಲ ಗ್ಯಾರಂಟಿ.
ಒಟ್ಟಲ್ಲಿ ಪೂಜೆಗಳಿಗೆ, ದೇವಸ್ಥಾನಗಳಿಗೆ ಹೇಳಿ ಮಾಡಿಸಿದಂಥ ಅಂಗಡಿ ಇದೆ ವಂದನಾ ಆರ್ಟ್ and crafts.
ಹಾಂ, ಅದೇ ಕಸ್ಟಮರ್ ಹೆಂಗೆ ಕೇಳ್ಕೊಂಡು ಹೋಗ್ತಾವ್ರೆ ನಾವು ಹಂಗೆ ಅಪ್ ಅಪ್ಗ್ರೇಡ್ ಆಗ್ತಾ ಇದ್ದೀವಿ ಸರ್.
ರೇಟ್ ಆಗ್ತಾನೆ ಇರುತ್ತೆ.
ಇದು ಬೇಕು ಅಂದರೆ ಅದನ್ನು ಮಾಡಿಸ್ತೀವಿ. ಅದನ್ನು ದೀಪಗಳಲ್ಲಿ ಸರ್ ಒಂದು ಎರಡು ಮೂರು ವೆರೈಟಿ, ಒಂದು ಒಂದು ನೂರು ನೂರೈವತ್ತು ವೆರೈಟಿ ದೀಪಗಳಿದೆ ಸರ್ ನನ್ನ ಹತ್ರ ಈಗ.
ಹ್ಞೂ ಹ್ಞೂ
ಅದರಲ್ಲಿ ಬೇರೆದು ಓಪನ್ ಮಾಡಪ್ಪ. ಹ್ಞೂ ನೋಡಿ, ಡಿಸೈನ್ಗಳು ನೋಡ್ಕೊಳ್ಳಿ ಸರ್. ಒಂದೊಂದು ಡಿಸೈನ್ನು ಒಂದೊಂದು ಸೆಲೆಕ್ಷನ್ ಇದೆ ಸರ್. ನೋಡಿ ಸರ್, ಪ್ರತಿಯೊಂದು ದೀಪಕ್ಕೂ ಸೇ ಇಂಡಿ ತುಂಬ ಡಿಸೈನ್ ಡಿಸೈನ್ ಹಾರ್ಡ್ ವರ್ಕ್ ಇದೆ ಸರ್.
ಆರ್ಟ್ ವರ್ಕ್ ಇದೆ. ಅದಕ್ಕೆ ನಂದನ ಆರ್ಟ್ and craft ಅಂತ.
ಒಂದೊಂದು ಆರ್ಟ್ ಪ್ರತಿಯೊಂದರಲ್ಲೂ ಡಿಸೈನ್ಗಳು ಮಾಡಿಸಿದ್ದೀನಿ ಸರ್.
ಹಾಂ, ಕಸ್ಟಮರ್ ಒಳಗಡೆ ಬಂದರೆ ವಾಪಸ್ ಹೋಗೋದು ಮಾತೇ ಇಲ್ಲ.
ಹ್ಞೂ ಇಲ್ಲ ಸರ್, ಜರ್ಮನ್ ಸಿಲ್ವರ್ ಐಟಮ್ ಬೇಕು ಅಂತ ವಂದನಾ ಆರ್ಟ್ ಆ್ಯಂಡ್ ಕ್ರಾಫ್ಟ್ಸಿಗೆ ಬಂದರೆ ಸರ್ ವಾಪಸ್ ಹೋಗೋ ಮಾತೇ ಇಲ್ಲ. ಕಸ್ಟಮರೇ ದೇವರು, ಆ ದೇವ್ರಿಗಂತೂ ಮೋಸ ಮಾಡಲ್ಲ ಸರ್. ವೆರೈಟಿಗಳಿದೆ, ಕ್ವಾಲಿಟಿ ಇದೆ, ಕ್ವಾಲಿಟಿ ತಕ್ಕಂತೆ ರೇಟ್ ಇದೆ, ಏನಿದೆ ಅದನ್ನು ಕ್ಲಿಯರಾಗಿ ಹೇಳ್ತೀವಿ ಕಸ್ಟಮರ್ಗೆ. ಕಲೆಕ್ಷನ್ಸು ಸರ್, ತುಂಬ ವೆರೈಟಿ ಕಲೆಕ್ಷನ್ಸು. ನೀವು ಬೇಕಾದ್ರೆ ನಾಲ್ಕು ಫ್ಲೋರ್ ಅಂಗಡಿ ಇದೆ ಸರ್ ಇದು, ನಾಲ್ಕು ಫ್ಲೋರ್ ಇದೆ. ಜನ ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲಿ ಫುಲ್ karnataka ಬರ್ತಾರೆ ಸರ್. ಜನ ಥ್ರೋಟ್ ಥ್ರೋಟ್ ಕರ್ನಾಟಕದಿಂದ ಸೆಲೆಕ್ಷನ್ ಸಿಗುತ್ತೆ ಸರ್.
ಯಾಕೆ ಬರಬೇಕು?
ಸೆಲೆಕ್ಷನ್ನು ಸುಳ್ಳು ಹೇಳಲ್ಲ, ಕ್ವಾಲಿಟಿ ಏನು ಹೇಳ್ತೀನಿ ಅದನ್ನು ಕೊಡ್ತಾನೆ ಅಂತ ಗೊತ್ತು ಸರ್.
ಹ್ಞೂ ಓಕೆ.
ಜನ ಕೈ ತುಂಬ ದುಡ್ಡು ಕೊಡ್ಬೇಕಾದ್ರೆ ಸುಳ್ಳು ಯಾಕೆ ಸರ್ ಹೇಳಬೇಕು?
ಡಿಸೈನ್ ಏನು ಸಿಗುತ್ತೆ?
ಡಿಸೈನ್ಸ್ ಏನು ಬೇಕು ಕಲೆಕ್ಷನ್ ಸಿಗುತ್ತೆ ಸರ್. ಇಲ್ಲಿಂದ ಕಸ್ಟಮರು ಈ ಡಿಸೈನ್ ಇಲ್ಲ ಅಂತ ಹೋಗಿರೋ ಉದಾಹರಣೆ ನನ್ನಲ್ಲಿ ಇಲ್ಲ ಸರ್.
ಹಾಂ
ಅಷ್ಟು ಗ್ಯಾರಂಟಿ ಕೊಡ್ತೀನಿ ನಾನು. ಈಗ ಬರೀ ಒನ್ ಫ್ಲೋರ್ ನೋಡಿದ್ದೀರಾ ಸರ್ ನೀವು. ಕಸ್ಟಮರ್ ಬಂದರೆ ನಾಲ್ಕು ಫ್ಲೋರ್ ತೋರಿಸ್ತೀನಿ. ನಾಲ್ಕು ಫ್ಲೋರ್ ಮೂರು ಸಾವಿರದ ಐನೂರು ವೆರೈಟಿ ಐಟಮ್ ಇದೆ ಸರ್ ನನ್ನ ಹತ್ರ.
ಹ್ಞೂ
ಯಾವ ಕಸ್ಟಮರ್ ಇಲ್ಲಿಂದ ಐಟಮ್ ಇಲ್ಲ ಅಂತ ಹೋಗಿದ್ದು ಉದಾಹರಣೆ ಇಲ್ಲ ಸರ್. ಅಷ್ಟು ಮಾತ್ರ ನನಗೆ ಹೇಳ್ತೀನಿ. ನನ್ನ ದೇವ್ರಿಗಂತೂ ನಾನು ಯಾವತ್ತೂ ವಾಪಸ್ ಕಳ್ಸೋಂಥ ಪ್ರಮೇಯನೇ ಇಲ್ಲ ಸರ್.
ನಂದನ ಆರ್ಟ್ ಅಂಡ್
ಹೋಗ್ಬೇಕಾದ್ರೂ ಅಷ್ಟೇ, ತುಂಬ ವೆರೈಟಿಗಳಿದೆ ಇವ್ರ ಅಂಗಡಿಲಿ ಅಂದ್ಕೊಂಡು ಹೋಗ್ತಾರೆ ಹೊರತು ಏ ಏನೂ ಇಲ್ಲ ಅಂತ ಹೋ ಇಲ್ಲ ಅಂತ ಹೋಗೋ ಉದಾಹರಣೆನೇ ಇಲ್ಲ.
ಹಾಂ
ಒಂದು ತೊಗೊಳಕ್ಕೆ ಬಂದರೆ ಸರ್ ನಾಲ್ಕೈದು ಐಟಮು ತೊಗೊಂಡೋಗ್ತಾರೆ.
ಓಕೆ,
ಮೊನ್ನೆ ಒಂದು ಎಕ್ಸಾಂಪಲು ಸರ್, ಒಂದು ದೀಪ ತೊಗೋಬೇಕಂತ ಕಸ್ಟಮರ್ ಬಂದವ್ರೆ, ಅವ್ರಿಗೆ ಬೇಡ ಬಿಟ್ಬಿಟ್ಟು ಹೋಗೋಕ್ಕಾಗ್ತಿಲ್ಲ.
ಹ್ಞೂ
ಯಾವುದೋ ಒಂದು ದೀಪ ನಮ್ಮ ಹುಡುಗಿ ಕೇಳ್ತೀನಿ, ಆಂಟಿಕಲ್ಲಿ ಸರ್ ಹೊಸ ಒಂದು ವೆರೈಟಿ ಬಂದಿತ್ತು.
ಹ್ಞೂ
ಅವರು ಎಲ್ಲೆಲ್ಲಿಂದನೋ ದುಡ್ಡು ಹಾಕ್ಸ್ಕೊಂಡು ತೊಗೊಂಡೋದ್ರು ಕೊನೆಗೆ.
ಓಕೆ ಓಕೆ ಹಾಂ ಹ್ಞೂ
ಹಾಂ, ಬಿಟ್ರೆ ಸಿಗಲ್ಲ ಅಂತ ಸರ್. ಕಸ್ಟಮರ್ ದೇವರು, ದೇವ್ರಿಗಂತೂ ಮೋಸ ಮಾಡಲ್ಲ ನಾನು. ಒಂದೇ ನಾಟಕ ಕ್ರಾಫ್ಟ್ಸಲ್ಲಿ ಸರ್ ಎಷ್ಟು ಡಿಸೈನ್ ಬೇಕು ಅಷ್ಟು ಡಿಸೈನ್ಸ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಅಂಗಡಿಲಿ ಸರ್. ಒರಿಜಿನಲ್ ತೋರಿಸ್ತೀವಿ, ಆರ್ಡಿನರಿ ತೋರಿಸ್ತೀವಿ, ಎರಡು ತೋರಿಸ್ತೀವಿ. ನಿಮ್ಗಂತೂ ಮೋಸ ಮಾಡ್ಕೊಡಲ್ಲ ನಾನು. ಎರಡರದ್ದು ರೇಟ್ ಹೇಳ್ತೀನಿ, ಯಾವ್ದು ಇಷ್ಟ ಐತೆ ತೊಗೋಬೋದು ಗ್ರಾಹಕರು ನಮ್ಮಲ್ಲಿ. ಒಂದು ತೊಗೋತೀನಿ ಅಂತ ಬರ್ತಾರೆ ಸರ್, ನಾಲ್ಕು ತೊಗೊಂಡು ಹೋಗ್ತಾರೆ. ಇಲ್ಲಿ ಕರ್ನಾಟಕದ ಇಲ್ಲ, ಥ್ರೋಟ್ ವರ್ಲ್ಡ್ ಕಳಿಸ್ತೀವಿ ಸರ್ ಐಟಮ್ ನಾವು ಇದನ್ನು. ಅಲ್ಲಿ ಕಸ್ಟಮರ್ಸ್ ತುಂಬ ಜನ ಇದ್ದಾರೆ ನಮಗೆ. ಹದಿನಾರು ವರ್ಷದಿಂದ ಉಳಿಸ್ಕೊಂಡ್ರೆ ನಮಗೆ ನಂಬಿಕೆಗಳು ಸರ್. ಇವತ್ತು ನಮಗೆ ಸಪ್ಲೈ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಕಸ್ಟಮರ್ಸ್ ಇದ್ದಾರೆ ನಮಗೆ. ಹಬ್ಬ ಹರಿದಿನ ಫಂಕ್ಷನ್ಸ್ಗಳಿಗೆಲ್ಲ ಸರ್ ಗಿಫ್ಟ್ ಐಟಮಿಂದ ಹಿಡಿದು ಎಲ್ಲ ಐಟಮ್ಗೂ ಸುಧನೂ ನಮ್ಮ ಅಂಗಡಿಗೆ ಬಂದು ಕಸ್ಟಮರ್ ವಾಪಸ್ ಹೋಗೋದು ಉದಾಹರಣೆಗಳೇ ಇಲ್ಲ ಸರ್. ಅಷ್ಟು ವೆರೈಟಿಗಳು ಮಡಗಿದ್ದೀನಿ ಸರ್. ಗಿಫ್ಟ್ ಐಟಮಲ್ಲಂತೂ ನೀವು ನೋಡೋಕ್ಕೆ ಅಸಾಧ್ಯ, ಅಷ್ಟು ವೆರೈಟಿಗಳು ಮಡಗಿದ್ದೀನಿ.
ಮೈಸೂರಲ್ಲಿ ಅತಿ ದೊಡ್ಡದಂಥ ನಾಲ್ಕು floor single German silver shop ಅಂದರೆ ಮೈಸೂರಲ್ಲಿರೋಂಥ ವಂದನಾ ಆರ್ಟ್ and crafts ಒಂದೇ ಸರ್. ಹದಿನಾರು ವರ್ಷದಿಂದ ಮಾಡ್ಕೊಂಡ್ರೆ ಬಿಸ್ನೆಸ್ಲಿ ಸರ್, ಒಂದು ಕಸ್ಟಮರ್ ಬಂದು ನಿನಗೆ ಮೋಸ ಮಾಡಿದೆ ಅಂತ ಹೇಳೋದು ಉದಾಹರಣೆ ಇಲ್ಲ ಸರ್. ಏನು ಹಳೆ ಐಟಮ್ ತೊಗೊಂಬಂದು ಇವತ್ತಿನ ದಿವಸ ಕಸ್ಟಮರ್ನ ಕಸ್ಟಮರ್ ಕರ್ಕೊಂಬರ್ತಾರೆ ನನ್ನ ಅಂಗಡಿಗೆ ಹೊರತು ಕಸ್ಟಮರ್ನ ಯಾರು ಕಸ್ಟಮರ್ನ ಮುರಿದಾಕಿಲ್ಲ ನನ್ನ ಅಂಗಡಿಲಿ. ಅಷ್ಟು ಮಾತ್ರ ಗ್ಯಾರಂಟಿನ ಹೇಳ್ತೀನಿ ಸರ್.